ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ದುಡ್ಡು ಮಾಡಬೇಕು ಅಂತ ಯಾರಿಗ ಆಸೆ ಇರಲ್ಲ ಹೇಳಿ? ಎಲ್ರಿಗೂ ಆಸೆ ಇರುತ್ತೆ ಸ್ನೇಹಿತರೆ. ಅದರಲ್ಲೂ ಕೇವಲ ಮೂರ್ನಾಲ್ಕು ತಿಂಗಳಲ್ಲಿ ಲಕ್ಷಾಂತರ ರೂಪಾಯಿ ಗಳಿಸ್ಬೋದು ಅಂತಂದರೆ ಎಷ್ಟೆಲ್ಲ ಆಸೆ ಹುಟ್ಟಿಸ್ಬೋದು. ಆ ನಾಲ್ಕು ತಿಂಗಳಲ್ಲಿ ಅಷ್ಟು ಶಾರ್ಟ್ ಪೀರಿಯಡಲ್ಲಿ ಹಣ ಮಾಡ್ಬೋದು ಅಂದರೆ ಅದು ವ್ಯವಸಾಯದಲ್ಲಿ ತರಕಾರಿ ಬೆಳೆನಲ್ಲಿ ಮಾತ್ರ. ಆ ತರಕಾರಿ ಬೆಳೆಗಳಲ್ಲಿ ತರಕಾರಿಗಳ ರಾಜ ಟಮೋಟೋದಲ್ಲಿ ಮಾತ್ರ. ಆ ಟಮೋಟೊ ಒಂದು ಎಕರೆಗೆ ರೇಟು ಒಂದು ಹಂತದಲ್ಲಿ ಒಂದು ಕ್ರೇಟ್ಗೆ ಒಂದೂವರೆ ಸಾವಿರ, ಎರಡು ಸಾವಿರ ತನಕನೂ ಬಂದ್ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ರೈತರಿಗೆ ಒಂದು ಎಕರೆಗೆ ನಲವತ್ತು ಲಕ್ಷದಿಂದ ಎಂಬತ್ತು ಲಕ್ಷ ತನಕನೂ ಬಂದ್ಬಿಡುತ್ತೆ. ಇಂಥ ಅವಕಾಶಗಳು ಎಲ್ಲ ಸಂದರ್ಭದಲ್ಲೂ ಸಿಗಲ್ಲ ಸ್ನೇಹಿತರೆ. ಯಾರಿಗೋ ಯೋಗ ಇದ್ದವ್ರಿಗೆ, ಅದೃಷ್ಟ ಇದ್ದವ್ರಿಗೆ ಒಂದು ಅವಕಾಶ ಸಿಕ್ಬಿಡುತ್ತೆ. ಅಂಥ ಅವಕಾಶ ಲಕ್ಷದಲ್ಲಿ ಒಬ್ಬನಿಗೋ ಕೋಟಿಲಿ ಒಬ್ಬನಿಗೋ ಬಂತು ಅಂದರೆ ಅದನ್ನು ನೋಡಿದಂಥ ರೈತರಿಗೂ ಆಸೆ ತಂತಾನೇ ಹುಟ್ಟುಕೊಳ್ಳುತ್ತೆ. ಆಗ ಲಕ್ಷಾಂತರ ಜನ ಮತ್ತೆ ಟಮೋಟೊ ಹಾಕ್ತಾರೆ. ಆ ಟಮೋಟೊ ಕೈಗೆ ಬರುವಷ್ಟೊತ್ತಿಗೆ ಇಲ್ಲ ಬೆಳೆ ಹಾಳಾಗುತ್ತೆ, ಇಲ್ದಿರೆ ಬೆಲೆ ಹಾಳಾಗುತ್ತೆ. ಯಾವುದೋ ರೂಪದಲ್ಲಿ ಒಂದು ರೀತಿಯಲ್ಲಿ ಲಕ್ಷಾಧೀಶ್ವರನೂ ಆಗ್ಬೋದು, ಇಲ್ಲದೇ ಇದ್ದರೆ ಭಿಕ್ಷಾಧಿಪತಿನೂ ಆಗ್ಬೋದು. ಅಂಥ ಒಂದು ಬೆಳೆ ಟಮೋಟೊ ಬೆಳೆ. ಅಂಥದ್ರಲ್ಲಿ ಅಂಥ ಬೆಳೆನಲ್ಲಿ ಲಾಸನ್ನು ಕಂಡಿರ್ತಕ್ಕಂಥ, ಆದಾಯನೂ ಕಂಡಿರ್ತಕ್ಕಂಥ, ಎರಡನ್ನೂ ಸಮಚಿತ್ತವಾಗಿ ತಗೊಂಡಿರ್ತಕ್ಕಂಥ ಒಬ್ಬ ರೈತರು ಈಗ ಟಮೋಟೊ ಹಾರ್ವೆಸ್ಟಿಂಗ್ ಮಾಡ್ತಾ ಇದ್ದಾರೆ ಒಂದು ಎ ಒಂದೂವರೆ ಎಕರೆ ಪ್ರದೇಶದಲ್ಲಿ ಸ್ನೇಹಿತರೆ. ಅಂಥ ಒಬ್ಬರು ರೈತರನ್ನ ಭೇಟಿ ಮಾಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಇವರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಗಟ್ಟಹಳ್ಳಿ ಗ್ರಾಮದ ಮಹೇಶ್ ಅಂತ ಹೇಳಿ. ಇವರು ಈ ಬೆಳೆ ಬಗ್ಗೆ ಏನು ಹೇಳ್ತಾರೆ, ಲಾಸು ನಷ್ಟ ಆಗುವಂಥ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಎಲ್ಲವನ್ನು ಸಾಂಗವಾಗಿ ವಿವರಿಸಿದ್ದಾರೆ. ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಅವ್ರ ತೋಟನ ನೋಡ್ಕೊಂಬರೋಣ.
ಸರ್ ನಮಸ್ತೆ,
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮಹೇಶ್ ಅಂದ್ಬಿಟ್ಟು.
ಈ ಟೊಮೆಟೊ ಬೆಳೆಗಾರರು ನೀವೇನೆ ಸರ್? ಈ ಪ್ಲಾಟನ್ನು ಟೊಮೆಟೊ ಹಾಕಿರುವಂಥವ್ರು
ಹೌದು ಸರ್. ಹೌದು ಹೌದು
ಸರ್. ಇದು ಎಷ್ಟಿದೆ ಪ್ಲಾಟ್ ಇದು?
ಸರ್. ಇದೊಂದು ಎರಡು ಎಕರೆ ಇದೆ ಸರ್.
ಎರಡು ಎಕರೆ ಇದೆಯಾ?
ಎರಡು ಎಕರೆ ಇದೆ
ಯಾವುದು ಸರ್ ಇದು ತಳಿ?
ಸರ್. ಇದು ಅಲಂಕಾರ, ಇದು ಅಲಂಕಾರ ಹೈಬ್ರಿಡ್ ಇದು.
ಅಲಂಕಾರ ಹೈಬ್ರಿಡ್.
ಹೌದು ಸರ್.
ಇದು ಹುಳಿ ಹೈಬ್ರಿಡ್ ಎರಡು ಟೈಪ್ ಬರುತ್ತೆ.
ಇಲ್ಲ ಇಲ್ಲ, ಹೈಬ್ರಿಡ್ ಏನೇ ಸರ್ ಇದು, ಹುಳಿ ಥರ ಕಾಣಿಸುತ್ತೆ ಅಷ್ಟೇ.
ಅಲ್ಲಲ್ಲ ಹಾಂ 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 ಅಲ್ಲಲ್ಲ, ಈಗ ವೆರೈಟಿಗಳಲ್ಲಿ ಹುಳಿ ಟೊಮೊಟೊ ಮತ್ತು ಹೈಬ್ರಿಡ್ ಟೊಮೊಟೊ ಎರಡು ಥರ ಅಲ್ವಾ?
ಹ್ಞೂ ಹೌದೌದು. ಹ್ಞೂ
ಅದರಲ್ಲಿ ನೀವು ಅಲಂಕಾರ ವೆರೈಟಿ ಹಾಕಿದ್ದೀರಾ.
ಹೌದು ಸರ್.
ಎರಡು ಎಕರೆಗೆ ಎಷ್ಟು ಸಸಿಗಳನ್ನ ಇಟ್ಟಿದ್ದೀರಿ ಸರ್ ಟೊಮೊಟೊ ಸಸಿಗಳನ್ನ?
ಸರ್ ಇದು ಒಂದು ಏಳು ಸಾವಿರ ಹಾಕಿದ್ದೀನಿ, ಮತ್ತು ಒಂದು ಸ್ವಲ್ಪ ಬೀನ್ಸ್ ಹಾಕ್ಕೊಂಡಿದ್ದೀನಿ ಇದರಲ್ಲಿ.
ಬೀನ್ಸ್ ಹಾಕೊಂಡಿದ್ದೀರಿ.
ಹೌದು, ಏಳು ಸಾವಿರ ಗಿಡ ಹಾಕಿದ್ದೀವಿ ಈಗ.
ಏಳು ಸಾವಿರ ಏಳು ಸಾವಿರ ಅಂದರೆ ಒಂದೂವರೆ ಎಕರೆ ಅಷ್ಟು ಹಾಕಿರ್ಬೋದು,
ಹ್ಞೂ, ಒಂದೂವರೆ ಎಕರೆ ಅಷ್ಟು ಹಾಕಿದ್ದೀನಿ, ಜಾಸ್ತಿ ಹಾಕಿದ್ದೀನಿ.
ಜಾಸ್ತಿ ಹಾಕಿದ್ದೀರಾ.
ಹ್ಞೂ
ಇದು ನೀವು ರೆಗ್ಯುಲರ್ ಆಗಿ ಟೊಮೊಟೊ ಬೆಳೆಯುವಂಥವ್ರು ಸರ್?
ಸರ್, ರೆಗ್ಯುಲರಾಗಿ ಏನು ಬೆಳೆಯಲ್ಲ ಈಗೆಲ್ಲ.
ಹಾಂ
ಈ ವರ್ಷ ರೆಗ್ಯುಲರಾಗಿ ಬೆಳೀತಾ ಇದ್ದೀನಿ. ಹಿಂದೆ ಒಂದು ಬ್ಯಾಚ್ ಅಲ್ಲೇ ಖಾಲಿ ಆಯ್ತದು, ಇದೊಂದು ಬ್ಯಾಚ್ ಈಗ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಇದೇ ಮೊದ ಎರಡನೇ ದಿನ ಕಟಾವು ಇದು.
ಹ್ಞೂ
ಜಾಸ್ತಿ ಏನು ಬೆಳೆಯಕ್ಕೆ ಹೋಗಲ್ಲ ಈಗ, ಜಾಸ್ತಿ ವರ್ಷ ಬಿಟ್ಬಿಟ್ಟಿದ್ದೆ
ಹಿಂದೆ ನೀವು ಮೂರ್ನಾಲ್ಕು ವರ್ಷದಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲೆಲ್ಲ ಬೆಳೆದು ಬೆಳೆದು
ಸರ್. ಬೆಳೆದಿದ್ದೆ ಅವಾಗೂ ಅಲಂಕಾರ ಹಾಕಿದ್ದೆ, ಸಖತ್ ಇಳುವರಿ ಬಂದಿತ್ತು, ಚೆನ್ನಾಗಿತ್ತು.
ಹಾಂ ಹಾಂ
ಅದೇ ಇದಕ್ಕೆ ಈಗ ಅಲಂಕಾರ ಹಾಕಿದ್ದೆ ಸರ್.
ಅವಾಗ ಎಷ್ಟು ಎಕರೆ ಹಾಕಿದ್ರಿ ಸರ್?
ಅವಾಗ ಒಂದು ಒಂದು ಎಕರೆ ಏನೋ ಹಾಕಿದ್ದೆ ಸರ್, ಒಂದು ಎಕರೆ ಹಾಕಿದ್ದೆ ಸರ್.
ಒಂದು ಎಕರೆ. ಎಷ್ಟು ಇಳುವರಿ ತೆಗ್ದಿದ್ರಿ ಸರ್ ಅವಾಗ?
ಆಗ ಸಾವಿರದ ನಾನ್ನೂರು ಕ್ರೇಟ್ ಬಂದಿತ್ತು ಸರ್ ಅದರಲ್ಲಿ.
ಒಂದು ಎಕರೆ ಸಾವಿರದ ನಾನ್ನೂರು ಕ್ರೇಟು.
ಸೂಪರ್ ಆಗಿತ್ತು ಅದು, ನಮ್ಮದೇ ಜಮೀನಿತ್ತು, ಗೊಬ್ಬರ ಜಾಸ್ತಿ ಹೊಡೆದು ಚೆನ್ನಾಗಿ ಇಳುವರಿ ಬಂದಿತ್ತು ಅದ್ರಲ್ಲಿ.
ಹಾಂ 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 ಏನು ರೇಟ್ ಸಿಕ್ಕಿತ್ತು ಸರ್ ಅವಾಗ?
ಹ್ಞೂ ಸರ್, ಆಗೆಲ್ಲ ಎಂಟುನೂರು ಒಂಬೈನೂರು ಸಿಕ್ಕಿತ್ತು.
ಹಾಂ,
ಈ ಸರಿ ಕಡಿಮೆ ಆಗಿದೆ ರೇಟು
ಎಂಟುನೂರು ಒಂಬೈನೂರು ಸಿಕ್ಕಿದ್ರೆ ಅವತ್ತು ಒಳ್ಳೆ ರೇಟಲ್ಲ ಸರ್ ಅದು.
ಸರ್. ಒಳ್ಳೆ ದುಡ್ಡು ಆಯ್ತು ಅದು
ಸಾವಿರದ ನಾನ್ನೂರು ಅಂದರೆ ಏನು ಅವತ್ತು ಎಷ್ಟು ಲಕ್ಷ ಬಂತು ಸರ್?
ಸರ್. ಅವತ್ತು ನಮಗೆ ಲೆಕ್ಕಾಚಾರ ಅಂತ ಏನು ಅನ್ನಿಸ್ಲಿಲ್ಲ, ಜಾಸ್ತಿನೇ ಬಂತು.
ಹಾಂ ಹಾಂ ಹಾಂ
ಒಂದು ಹನ್ನೆರಡು ಲಕ್ಷದ ಮೇಲೆ ಸಿಕ್ತು ನಮಗೆ. ಖರ್ಚು ಲೆಕ್ಕಾಚಾರ ಗೊತ್ತಾಗ್ಲಿಲ್ಲ, ರಾಯೆಲ್ಲ ಕಂಡುಬಿಡ್ತು ದುಡ್ಡು, ಖರ್ಚು ಜಾಸ್ತಿ ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಹ್ಮ್ ಹ್ಮ್
ಈಗ ನೀವು ಅದೇ ರೇಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಸರ್ ಈಗ ನೀವು?
ಹ್ಮ್ ಸರ್, ಈಗ ಅದೇ ರೇಟ್ ಎಕ್ಸ್ಪೆಕ್ಟ್ ಮಾಡಕ್ಕೆ ಈಗ ಎಲ್ಲಾ ಕಡೆ ಟಮೋಟೊ ಸಿಕ್ಕಾಪಟ್ಟೆ ಬಂದಿದೆ.
ಹ್ಞೂ ಹ್ಞೂ
ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡೋಂಥದ್ದು ಏನಿಲ್ಲ. ಮಾರ್ಕೆಟ್ ವ್ಯಾಲ್ಯೂ ಏನಿದೆಯೋ ಅದನ್ನ ನಡೀತಾ ಇರ್ತದೆ. ಈಗ ಮುನ್ನೂರ್ ಮುನ್ನೂರ ಐವತ್ತಾಗಿದೆ ಇವತ್ತು.
ಹ್ಞೂ ಹ್ಞೂ ಈಗ ಈಗ ಅಟ್ ಪ್ರೆಸೆಂಟ್ ಏನು ಮುನ್ನೂರೈವತ್ತು ಇದೆಯಾ ಸರ್?
ಮುನ್ನೂರ ಐವತ್ತು ಬೆಂಗಳೂರು ಇದೆ, ನಾನೂರ ಐವತ್ತು ಮೈಸೂರಿದೆ.
ಹಾಂ ಹಾಂ
ನೋಡೋಣ ನಾಳೆ ಮಾರ್ಕೆಟ್ಗೆ ಏನು ಬೆಲೆ ಬರುತ್ತೆ ಅಂತ.
ಓ, ದಿನ ದಿನ ವೇರಿಯೇಷನ್ ಆಗುತ್ತೆ.
ಹ್ಮ್ ಅದು ಈ ತಿಂಗಳಲ್ಲಿ ಒಂದ್ ಸ್ವಲ್ಪ ಮಳೆ ಬೇರೆ ಕಡಿಮೆ ಆಗ್ಬಿಡ್ತು ಈಗ, ಅದು ಒಂದ್ ಸ್ವಲ್ಪ ಸಮಸ್ಯೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಮಳೆ ಹುಯ್ದಿದ್ರೆ ಒಳ್ಳೆ ರೇಟ್ ನಿಂತ್ಕೊಂತ ಇತ್ತು.
ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಮಳೆ ಹುಯ್ತಾ ಇದ್ರೆ ಅಕ್ಕಪಕ್ಕ ಹಳ್ಳಿಗಳಿಗೆ ಹುಯ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಟಮೋಟೊ ಬೆಳೆಯಂತ ಜಾಗದಲ್ಲಿ ಮಳೆ ಹುಯ್ತಾ ಇಲ್ಲ, ಅದು ಸಮಸ್ಯೆ ಆಗಿದೆ
ಹ್ಞೂ ಹ್ಞೂ ಇದು ಈಗ ಮಳೆಗಾಲದ ಟೈಮಲ್ಲಿ ಸಾಮಾನ್ಯ ಒಂದು ಸಾವಿರ ಒಂದೂವರೆ ಸಾವಿರ ಇರುತ್ತೆ, ಕೆಲವು ಸರಿ ಎರಡು ಸಾವಿರ ಆಗಿಬಿಡುತ್ತಲ್ಲ ಸರ್?
ಸರ್ ಆಗ್ತಿತ್ತು. ಅದೇನು ಬಜಾರ್ ಈಗ ಈಗ ಒಂದು ಹದಿನೈದು ಹಿಂದೆ ಎಂಟ್ನೂರು ಒಂಬೈನೂರು ಸಾವಿರ ಹಿಂಗೆಲ್ಲ ಇತ್ತು.
ಹಾಂ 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 ಹಾಂ
ದಿಢೀರ್ ಅಂತ ಇಳಿದ್ಬಿಡ್ತು ಸರ್. ಎರಡೇ ದಿನದಲ್ಲಿ ಟೊಮೊಟೊ ರೇಟ್ ಇಳಿದ್ಬಿಡ್ತು
ಹಾಂ. ಇದೇನು ಕಾರಣ ಹಿಂಗೆ ಅಂತ ಏನು ಹೇಳಕ್ಕೆ ಬರೋದಿಲ್ವ ಸರ್ ಅದು?
ಸರ್. ನಾಸಿಕ್ಕಿಂದ ಬಂತು ಅಂತ ಮಾರ್ಕೆಟಲ್ಲಿ ಮಾತು.
ಹಾಂ ಹಾಂ
ಆದ್ರೆ ನಮ್ಮ ರೈತರೇ ಲೋಕಲಲ್ಲೇ ಜಾಸ್ತಿ ಬೆಳೆದಿದ್ದಾರೆ ಸರ್.
ಹಾಂ ಹಾಂ ಹಾಂ
ಎಲ್ಲ ಟೊಮೊಟೊ ಹಾಕಿದ್ದಾರೆ, ಅದು ಸಮಸ್ಯೆ ಆಗಿದೆ.
ಹಾಂ ಹಾಂ. ಓ, ಅದರಿಂದ ಈ ಸರಿ ನಿಮಗೆ ಇಳುವರಿ ಎಷ್ಟು ಬರ್ಬೋದು ಸರ್?
ಹ್ಞೂ ಸರ್ ಬರುತ್ತೆ, ಇಳುವರಿ ಏನಿಲ್ಲ, ಎಂಟ್ನೂರು ಒಂಬೈನೂರು ಕ್ರೇಟ್ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ.
ಏನು ಇಮೇಲ್ ಚೆನ್ನಾಗಿ ಬರುತ್ತೆ. ಹೀಗೆ ಒಂದು ನೂರೈವತ್ತು ಇನ್ನೂರು ಕ್ರೇಟ್ ಬಂದಿದೆ
ಈಗ ಅವತ್ತೇ ನೀವು ಒಂದು ಎಕರೆಯಲ್ಲಿ ಸಾವಿರದ ನಾನ್ನೂರು ಕ್ರೇಟ್ ಬೆಳೆದಿದ್ರಿ ಅಂತ ಹೇಳ್ತೀರಿ, ಈಗ ಒಂದೂವರೆ ಎಕರೆಯಲ್ಲಿ ಎಂಟುನೂರು ಒಂಬೈನೂರು ಕ್ರೇಟು ಅಂತ ಹೇಳ್ತೀರಿ
ಸರ್. ಈಗ ಯಾಕೆಂತಂದ್ರೆ ಇದು ಭೂಮಿಲಿ ಏನು ಸತ್ವಗಳಿರ್ಲಿಲ್ಲ, ಇದು ನಮ್ದಲ್ಲ, ಇದು ಲೀಸು.
ಹಾಂ ಹಾಂ
ಆದ್ರೆ ಈ ಜಮೀನಲ್ಲಿ ಏನಿರ್ಲಿಲ್ಲ, ನಾವು ಎಲ್ಲ ಈ ಸರಿ ಹಾಕಿರೋದು.
ಹಾಂ.
ನೆಕ್ಸ್ಟು ಗೊಬ್ಬರ ಗಿಬ್ಬರ ಹೊಡೆದು ಆಮೇಲೆ ಇಳುವರಿ ಬರೋಂಥದ್ದು.
ಓ, ಈ ಭೂಮಿನಲ್ಲಿ ಸತ್ವ ಇಲ್ಲ, ಕಡಿಮೆ.
ಸತ್ವಗಳು ಕಡಿಮೆ, ಗೊಬ್ಬರದ ಅಂಶ ಇಲ್ಲ.
ಇದು ನಿಮ್ಮ ಓನ್ ಲ್ಯಾಂಡ್ ಅಲ್ವಾ ಸರ್ ಇದು?
ಓನ್ ಲ್ಯಾಂಡ್ ಅಲ್ಲ ಇದು, ನಮ್ಮ ಓನ್ ಲ್ಯಾಂಡ್ ಎಲ್ಲ ಅಡಿಕೆ ಮಾಡ್ಕೊಂಡ್ಬಿಟ್ಟಿದೀವಿ ಇವಾಗ.
ಹಾಂ ಹಾಂ ಹಾಂ
ಇದು ಖಾಲಿ ಲ್ಯಾಂಡ್, ಇದು ಬೇರೆಯವ್ರದ್ದು ಮಾಡ್ಕೊಂಡಿರೋದು. ಅವರು ಮೈಸೂರಲ್ಲಿ ಇದ್ದಾರೆ, ಅವ್ರದ್ದು ನಾವು ಮಾಡ್ಕೊಂಡಿದೀವಿ.
ಹಾಂ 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 ಹಾಂ. ಒಟ್ಟಿನಲ್ಲಿ ಇವತ್ತಿನ ರೇಟಲ್ಲಿ ಮತ್ತು ಈಗ ನಿಮ್ಗೆ ಬರ್ತಾ ಇರೋ ಇಳು ಇಳುವರಿಲಿ ಏನು ಲಾಸ್ ಏನಿಲ್ಲ?
ಇಲ್ಲ, ಟೊಮೊಟೊಲಿ ಲಾಸು ಅನ್ನೋದೇನು ಕಾಣಲ್ಲ ಸರ್. ಸುಮ್ಮನೆ ಹೇಳ್ಬೇಕಷ್ಟೇ ರೈತರು.
ಹಾಂ.
ಅದು ಎಷ್ಟಾರಾಗ್ಲಿ ಕಿತ್ತು ಮಾರ್ಕೆಟ್ಗೆ ಹಾಕೋದನ್ನ ತಾಳ್ಮೆಯಿಂದ ಕಿತ್ತಾಕೊಂಬೇಕು.
ಹ್ಞೂ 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 ಹ್ಞೂ
ಅದನ್ನ ಕೀಳ್ದೇನೆ ಗಿಡದಲ್ಲೇ ಬಿಟ್ಬಿಟ್ಟು ಈಗ ನೂರೈವತ್ತು ಇನ್ನೂರು ರೂಪಾಯಿ ಕ್ರೇಟ್ ಆಗೋಯ್ತು ಅಂತ ಬಿಟ್ರೆ, ಈಗ ನೂರು ರೂಪಾಯಿ ಉಳಿಲಿ, ಐವತ್ತು ರೂಪಾಯಿ ಕ್ರೇಟ್ ಬಾಡಿಗೆ ಹೋಗಿ ಹಂಗ್ ಮಾಡಿದ್ರೆ ಏನು ಲಾಸ್ ಆಗಲ್ಲ.
ಹ್ಞೂ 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 ಹ್ಞೂ.
ನಮ್ ರೈತರು ಒಂದ್ ಸ್ವಲ್ಪ ದುಡುಕ್ಬಿಡ್ತಾರೆ, ಅದು ಒಂದ್ ಸ್ವಲ್ಪ ಸಮಸ್ಯೆನೆ
ಸರ್, ಕೆಲವರು ಟೊಮೊಟೊ ಬೆಲೆ ಬಿದ್ದೋಯ್ತು ಅಂತ ಹೇಳ್ಬಿಟ್ಟು ಎಲ್ಲ ತಗೊಂಡೋಗಿ ರೋಡಿಗೆ ಸುರಿಯುವಂಥದ್ದು ಹಿಂಗೆಲ್ಲ ಮಾಡ್ತಾರಲ್ಲ.
ಸರ್. ಅದೇ ಅವ್ರು ಏನೋ ಬಿಲ್ಡಪ್ ಮಾಡ್ಕೊಬೇಕು ಸರ್. ಅದು ಸುಮ್ನೆ ಏನಕ್ಕೆ ಅದನ್ನ ಹೋದಷ್ಟಕ್ಕೆ ಮಾರ್ಬಿಟ್ಟು ಬರೋದ್ ಚಂದ ಅಲ್ವಾ?
ಹಾಂ ಹಾಂ ಹಾಂ.
ರೋಡ್ ಸುರಿದ್ರೆ ಯಾರು ಕೊಡ್ತಾರೆ ಸರ್?
ಹಾಂ, ರೋಡ್ಗೆ ಸುರಿದ್ರೆ ಕೂ ಕಿತ್ತು ಕೂಲಿನೂ ಸಿಗೋದಿಲ್ವೇನೋ.
ಹ್ಮ್ ರೋಡ್ ಸುರಿಯೋದ ಈಗ ಯಾವ್ದಾರು ಟ್ರಸ್ಟ್ ಕೊಟ್ರಾಗಲ್ವಾ ಸರ್? ಧರ್ಮಸ್ಥಳ ಹಿಂಗೆ ಸಿದ್ಧಗಂಗಾ ಮಠ ಅಂತದ್ದು ಕೊಟ್ರಾಗಲ್ವಾ ಸರ್? ಇವ್ರ ಹೆಸರು ಹೇಳ್ತಾರೆ.
ಹಾಂ, ಹೌದೌದೌದು.
ಆ ಮಕ್ಳುಗಳು ಊಟ ಮಾಡಲ್ವಾ ಸರ್?
ಹಾಂ ಹಾಂ.
ಸುಮ್ನೆ ರೋಡ್ ಸುರಿದ್ಬಿಟ್ಟು ಬಿಲ್ಡಪ್ ಕೊಟ್ಕೊಂತಾರೆ ಅಷ್ಟೇ. ಈಗ ಕಿಳಿದೆ ಗಿಡದಲ್ಲೇ ಬಿಟ್ಬಿಟ್ರು ಆಗುತ್ತಲ್ವಾ?
ಹ್ಞೂ ಹ್ಞೂ ಹ್ಞೂ. ಹೌದೌದೌದು.
ರೋಡ್ ಸುರಿದು ಬಿಲ್ಡಪ್ ಕೊಡೋಂಥದ್ದು ಏನಿದೆ ರೈತರು?
ಹೌದು.
ನಾನು ಒಬ್ಬ ರೈತರಾಗಿ ರೈತರ ಬಗ್ಗೆ ಮಾತಾಡಕ್ ಹೋಗ್ಬಾರ್ದು.
ಹಾಂ.
ಅಲ್ಲಿ ಹಂಗೆ ಸುರಿದಿ ವಿಡಿಯೋ ಮಾಡ್ಕೊಂಡು ಅವೆಲ್ಲ ಮಾಡ್ಬಾರ್ದು.
ಹ್ಞೂ ಹ್ಞೂ
ಈಗ ಲಾಸ್ ಆಗಿದೆ, ಲಾಸ್ ಆಗಿದೆ ಅನ್ನೋ ಒಂದು ಉದಾಹರಣೆನ ಗಿಡದಲ್ಲೇ ತೋರ್ಸ್ಬೇಕು, ಅಥವಾ ಯಾವ್ದಾರು ನಮ್ ಕೈಲಾಗಂತ ಸಹಾಯ ಮಾಡ್ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಸ್ಕೂಲ್ಗಳಿಗೆ ಕೊಡ್ಬೇಕು ಅಂಥದ್ದೇನಾದ್ರು ಕೊಡಿ ಇದ್ರೆ.
ಹ್ಞೂ. ಹೌದೌದು. ಅಲ್ಲ, ನೀವು ಹೇಳೋದು ಹೌದೌದು.
ಇಲ್ಲ ಅಂತಂದ್ರೆ ಬರೋ ಅಷ್ಟು ಆದಾಯ ತಗೊಳ್ಳಿ. ಈಗ ಇನ್ನೂರು ರೂಪಾಯಿಗೆ ಹೋದ್ರು ಒಂದು ನೂರೈವತ್ತು ರೂಪಾಯಿ ಉಳ್ದೇ ಉಳಿಯುತ್ತದೆ.
ಹೌದೌದು.
ಈಗ ಒಂದು ಹದಿನೈದು ರೂಪಾಯಿ ಕ್ರೇಟ್ ಬಾಡಿಗೆ ಪ್ಲಸ್ ಒಂದು ಹದಿನೈದು ರೂಪಾಯಿ ಕೀಳೋ ಕೂಲಿ ಅಂತ ಅಂದ್ರೂ ನೂರ ನಲ್ವತ್ತು ರೂಪಾಯಿ ಅಂತೂ ಗ್ಯಾರಂಟಿ ಉಳಿತದೆ, ಸಾಕಲ್ವಾ?
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಗಂಟೆಲ್ಲ ಹೋಗಲ್ವಲ್ಲ ಸರ್?
ಹಸ್ಲು ಹಸ್ಲಿಗೇನು ಲಾಸ್ ಆಗಲ್ಲ.
ಆಗ ಅಷ್ಟು ಲಾಸ್ ಆಗಲ್ಲ.
ಹಾಂ
ನಮ್ಮ ರೈತರು ಹೆಂಗೆ ಅಂತ ಅಂದ್ರೆ ಬಂದ್ರೆ ಬೆಟ್ಟನೇ ಬಂದ್ ನೋಡ್ಬೇಕು ಅಂದ್ರೆ ಬರುತ್ತಾ?
ಹಾಂ ಹಾಂ
ಯಾರೋ ಒಬ್ಬ ಸಾವಿರ ರೂಪಾಯಿಗೆ ಮಾರ್ಬಿಟ್ಟ ಕ್ರೇಟ್ ನಾನು ಆಸೆಗೆ ಎಲ್ಲ ಹಾಕ್ಬಿಡ್ತಾರೆ.
ಹಾಂ ಹಾಂ
ಆಮೇಲೆ ಸುಮ್ನೆ ಇಲ್ಲಿ ವಿಡಿಯೋ ಮಾಡ್ಕೊಂಡು ಸಾಯ್ತಾರೆ. ಆಮೇಲೆ ಸಮಸ್ಯೆ ಇಲ್ಲಿ ಉದ್ಭವ ಆಗದೆ ಅಲ್ಲಿ ಸರ್.
ಹಾಂ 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 ಹಾಂ.
ಹ್ಮ್ ಇವ್ರು ಅದೇ ನಮ್ಮಲ್ಲಿ ಕೇಳಲ್ಲ ರೈತರು, ಆಸೆ ಅನ್ನೋದು ಮನ್ಸಿಗೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡೇ ಹಾಕಿದ್ದು ಹಿಂಗಾಗುತ್ತೆ ಅಂತ, ದಿಢೀರ್ ಅಂತ ಹದಿನೈದು ದಿನದಲ್ಲಿ ರೇಟ್ ಬಿದ್ದೋಯ್ತು, ಏನ್ ಮಾಡಕ್ಕಾಗುತ್ತೆ?
ಹ್ಞೂ ಹ್ಞೂ ಹಾಂ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಇವತ್ತು ಇನ್ನೂರು ಕ್ರೇಟ್ ಹಣ್ಣು ಅಂತಂದ್ರೆ ಎರಡು ಲಕ್ಷ ರೂಪಾಯಿ ಹಣ್ಣು ಇದು.
ಹ್ಞೂ ಹ್ಞೂ
ಸಾವಿರ ರೂಪಾಯಿಗೆ ಹೋಗಿದ್ರೆ ಹದಿನೈದು ದಿನದ ಹಿಂದೆ ರೇಟ್ ಹೋಗಿದ್ರೆ ಸಾವಿರ ಎರಡು ಎರಡು ಲಕ್ಷ ರೂಪಾಯಿ ಹಣ್ಣು ಇದು.
ಹಾಂ ಹಾಂ ಹಾಂ.
ಇವತ್ತು ಐವತ್ತು ಸಾವಿರ ರೂಪಾಯಿಗೆ ಹೋಗುತ್ತೆ.
ಅದೇ ಈ ಕಟಾವಾಗಿರುವಂಥದ್ದು ಒಳ್ಳೆ ರೇಟ್ ಇದ್ದರೆ ಎರಡು ಲಕ್ಷ ರೂಪಾಯಿಗೆ ಹೋಗುತ್ತೆ.
ಎರಡು ಲಕ್ಷ ರೂಪಾಯಿ ಹಣ್ಣು ಸರ್ ಇದು.
ಹಾಂ, ಸುಮಾರು ಇಲ್ಲಿ ಎಷ್ಟು ಕ್ರೇಟ್ ಆಗಿರ್ಬೋದು ಸರ್ ಇದು ಕಟಾವು ಮಾಡಿರ್ತಕ್ಕಂಥದ್ದು ನೀವೀಗ?
ಸರ್ ಒಂದು ನಾವೊಂದು ಇನ್ನೂರು ಆಗ್ಬೋದು ಅಂತ ಅನ್ಕೊಂಡಿದೀವಿ.
ಇನ್ನೂರು ಕ್ರೇಟು.
ಹ್ಮ್ ಬೆಳಿಗ್ಗೆಯಿಂದ ಎಂಟು ಒಂಬತ್ತು ಹ್ಞೂ ಒಂಬತ್ತು ಜನ ಕಿತ್ತಿದ್ದಾರೆ.
ಹಾಂ ಹಾಂ.
ಆಗುತ್ತೆ ಒಂದು ಇನ್ನೂರು ಹತ್ತತ್ರ ಆಗುತ್ತೆ.
ಇನ್ನೂರು ಹತ್ತತ್ರ ಆಗುತ್ತೆ ಕ್ರೇಟು.
ಹ್ಞೂ ಇನ್ನೂರು ಕ್ರಾಸ್ ಆದ್ರೂ ಆಗ್ಬೋದು. ಈಗ ರಾಶಿ ಇದೆ ಗೊತ್ತಾಗಲ್ಲ, ನಮ್ಮ ಕಣ್ಣಿಗೆ ಹಂಗೆ ಕಾಣಿಸ್ತದಷ್ಟೇ ಜಾಸ್ತಿ.
ರಾಶಿ ಇದೆ ಗೊತ್ತಾಗಲ್ಲ. ಅಲ್ಲ, ಸ್ವಲ್ಪ ತುಂಬ ದಪ್ಪನೂ ಇದೆ ಸರ್ ಇದು.
ಸರ್ ಅಲಂಕಾರ ಗಟ್ಟಿ ಇದೆ ಹಣ್ಣು.
ಹಾಂ ಹಾಂ
ನೀವು ಯಾವ್ದಾರು ಒಂದು ಹಣ್ಣಾಗಿರೋದನ್ನ ಕುಯ್ದು ನೋಡಿ, ಒಳಗಡೆ ಇನ್ನೂ ಹಸಿರಿರುತ್ತೆ,
ಹಾಂ, ಅಂದರೆ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
ಹಾಂ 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 ಹಾಂ
ಅಲಂಕಾರಲ್ಲಿ ಏನು ಸಮಸ್ಯೆ ಇಲ್ಲ. ಹ್ಮ್ ಈ ಹತ್ತು ನೋಡ್ ನೋಡಿದ್ವಿ, ಇದ್ರಲ್ಲಿ ಹಣ್ಣು ಕಪ್ಪೆ ಕಾಣಲ್ಲ ನೋಡಿ ಸರ್ ಇದು.
ಹಾಂ. ಹೌದು ಹೌದು ಹೌದು, ಒಳ್ಳೆ ದಪ್ಪ ಇದೆ ಸರ್.
ಅದ್ರ ಈ ಹಿಂದೆ ಒಂದ್ ಎಕರೆಲಿ ಹಾಳು ಮಾಡಿದ್ವಿ, ಒಳ್ಳೆ ರೇಟ್ ಇತ್ತು.
ಹ್ಞೂ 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 ಹಾಂ.
ಆದ್ರೆ ನಮ್ಗೆ ಹಣ್ಣಿಂದು ಇದೇ ಬರ್ಲಿಲ್ಲ. ಈಗ ಹಣ್ಣು ಚೆನ್ನಾಗಿದೆ, ರೇಟ್ ಇಲ್ಲ, ಉಲ್ಟಾ.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಸಾಮಾನ್ಯವಾಗಿ ಅಲಂಕಾರ ಹಾಕೋದು ನೀವು?
ಹದಿನೈದು ಹಿಂದೆ ಸರ್ ಅಲಂಕಾರಕ್ಕೆ ನಮ್ಗೆ ಇದು ಅಲಂಕಾರ ಮೇಲೆ ನಾವು ಡಿಪೆಂಡ್ ಆಗೋದು.
ಹಾಂ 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 ಹಾಂ.
ಗಿಡ ಅಂತ ಬಂದ್ರೆ ಟಮೋಟೊ ಹಾಕೋರೆ ಅಲಂಕಾರ ಹಾಕೋದು.
ನೀವು ಹುಳಿ ಟೊಮೆಟೊ ಬೆಳೆಯೋದೇ ಇಲ್ಲ ಸರ್?
ಬೆಳೆಯಲ್ಲ ಸರ್, ಉಳಿಲಿ ಇಳುವರಿ ಕಡಿಮೆ, ರೇಟ್ ಇರುತ್ತೆ, ಆದ್ರೆ ಏನ್ ಸಮಸ್ಯೆ ಹೆಚ್ಚಾಯ್ತದಲ್ಲ ಇಳುವರಿ ಬರ್ಲಿಲ್ಲ ಅಂದ್ರೆ.
ಹಾಂ ಹಾಂ. ಹ್ಞೂ ಹ್ಞೂ. ಈಗ ನೀವು ಯಾವ ಮಂಡಿಗೆ ಸರ್ ಹೊಡೆಯೋದು ಸಾಮಾನ್ಯವಾಗಿ?
ಸರ್ ಬೆಂಗಳೂರು.
ಬೆಂಗಳೂರು.
ಹ್ಮ್ ಸುಂದರ್ ಅಂತ ಒಬ್ರು ಇದ್ದಾರೆ ಕಲಾಸಿಪಾಳ್ಯ, ಅವರು ಅವ್ರಿಗೆ ಹಾಕೋದು.
ಹಾಂ ಹಾಂ ಹಾಂ. ಅವ್ರಿಗೆ ಹಾಕ್ತೀರಿ.
ಹ್ಮ್ ಅವ್ರದ್ದೇ ಇದೆಯಲ್ಲ ಇಲ್ಲಿ ರೇಟ್ ಮೇಲೆ ಇರುತ್ತೆ ಅವ್ರದ್ದು.
ಹಾಂ. ಓ, ಕ್ರೇಟ್ ಈಗ ಅವರೇ ಕಳಿಸ್ಕೊಟ್ಬಿಡ್ತಾರಾ?
ಹಾಂ
ಓ, ಅಲ್ಲಿಂದಲೇ ವೆಹಿಕಲ್ ಬಂದ್ಬಿಡುತ್ತೆ ಅವ್ರದ್ದೇ?
ಡಿ ಕೆ ಜಿ ಹ್ಞೂ ಅವ್ರದ್ದೇ ಬ್ರ್ಯಾಂಡ್ ಅದು, ಅವ್ರದ್ದೇ ಮಾರ್ಕೆಟ್ಗೆ ಹೋಗೋದು
ಹಾಂ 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 ಹಾಂ. ನೀವು ಕೋಲಾರ ಮಾರ್ಕೆಟಲ್ಲೆಲ್ಲ ಏನು ನೋಡಿ ಅಲ್ವಾ?
ಸರ್. ಕೋಲಾರ ಹಾಕ್ತಿವಿ, ಸಿ ಎಮ್ ಆರ್ಗೆ ಹಾಕ್ತಿವಿ, ನೆಕ್ಸ್ಟು ನಾಳೆ ಹಾಕ್ತಿವಿ.
ಹಾಂ. ಹ್ಞೂ.
ನಾಳೆ ಒಂದ್ ನೂರೈವತ್ತು ರೇಟ್ ಸಿಗುತ್ತೆ, ಕೋಲಾರಕ್ಕೆ ಹಾಕ್ತಿವಿ ಅದು.
ಹಾಂ ಹಾಂ. ಈಗ ಅಲ್ಲಿಗೂ ಆ ಮಾರ್ಕೆಟ್ಗೂ ಈ ಮಾರ್ಕೆಟ್ಗೂ ವ್ಯತ್ಯಾಸ ಏನು ಸರ್?
ಸರ್ ಇಲ್ಲಿ ಫುಲ್ಲು ರೆಡ್ಡು ಬೆಂಗಳೂರು ಮಾರ್ಕೆಟು, ಅಲ್ಲಿ ಗೋಲ್ಡನ್ ಕಲರು.
ಹಾಂ
ಈ ಕಲರ್ ಇದ್ರೆ ಸಾಕು ಅವ್ರಿಗೆ.
ಹಾಂ ಹಾಂ ಹಾಂ.
ಹಾ ಇಲ್ಲಿ ರೆಡ್ ಇರ್ಲೇಬೇಕು.
ಹಾಂ, ಇಲ್ಲಿ ತುಂಬ
ಓ ರೆಡ್ ಇದ್ರೇನೆ ಮಾರ್ಕೆಟ್ ಸರ್ ಇಲ್ಲಿ.
ಬೆಂಗಳೂರಲ್ಲಿ.
ಹಾ
ಹಾಂ, ಅಲ್ಲಿ ಸ್ವಲ್ಪ ದೋರ್ಗ ಹೆಂಗಿದ್ರು ನಡೆಯುತ್ತೆ.
ಹಾ ಅಲ್ಲಿ ದೂರ ಇರ್ಬೇಕು, ಅದು ಎಕ್ಸ್ಪೋರ್ಟ್ ಆಗುತ್ತಲ್ಲ ಸರ್ ಬೇರೆ ಕಡೆ, ಹೊರಗಡೆ ಹೋಗುತ್ತೆ.
ಹಾಂ, ಹೊರಗಡೆ ಹೋಗುತ್ತೆ, ಔಟ್ ಆಫ್ ಸ್ಟೇಟ್ ಹೋಗೋದ್ರಿಂದ.
ಹ್ಮ್ ಔಟ್ ಆಫ್ ಕಂಟ್ರಿಗೆಲ್ಲ ಬಾಂಗ್ಲಾದೇಶ ಎಲ್ಲ ಹೋಗುತ್ತಲ್ಲ, ಆದ್ರಿಂದ ಅವ್ರಿಗೆ ಆಫ್ ಕಲರ್ ಇರ್ಲೇಬೇಕು.
ಹಾಂ ಹಾಂ ಹಾಂ. ಹಾಫ್ ಕಲರ್ ಇರಲೇಬೇಕು.
ಆಫ್ ಕಲರ್ ಇಲ್ಲ ಅಂತಂದ್ರೆ ಅವರು ಹೋಗೋದ್ ಕಣ್ಣಾಗ್ಬಿಡುತ್ತಲ್ಲ ಸರ್.
ಹೌದು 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 ಹೌದು.
ಅವ್ರ ಶಿಫ್ಟಿಂಗ್ ಎಲ್ಲ ಶ್ರೀಲಂಕಾ, ಹ್ಞೂ ಶ್ರೀಲಂಕಾ ಎಲ್ಲ ಹೋಗುತ್ತಲ್ಲ, ಅವ್ರಿಗೆ ಸಮಸ್ಯೆ ಆಗ್ತದೆ.
ಹೋಗ್ಬಿಡುತ್ತೆ, ಹಣ್ಣು ಹೊರ್ಟೋಗ್ಬಿಡುತ್ತೆ. ಹ್ಞೂ ಹ್ಞೂ ಹ್ಞೂ.
ಫುಲ್ ಕಲರ್ ತಗೊಳಲ್ಲ ಅವರು.
ಹಾಂ ಹಾಂ ಹಾಂ.
ಫುಲ್ ಕಲರ್ ಇದ್ರು ರೇಟ್ ಕಡಿಮೆ ಕೋಲಾರ.
ಹ್ಞೂ ಹ್ಞೂ ಹ್ಞೂ.
ಇದು ಮಾತ್ರ ಒಂದ್ ಸ್ವಲ್ಪ ರೇಟ್ ಇರುತ್ತೆ ಇಲ್ಲಿ ಬೆಂಗಳೂರು.
ಈಗ ಈ ಅಲಂಕಾರಲ್ಲಿ ನೀವು ಲಾ ಸ್ವಲ್ಪ ಇಳುವರಿ ಚೆನ್ನಾಗಿ ಬರುತ್ತೆ ಅಂತೀರಾ ಅಥವಾ?
ಸರ್ ಇಳುವರಿ ಚೆನ್ನಾಗಿ ಬಂದಿದೆ, ನೋಡಿದ್ರಲ್ಲ ಗಿಡ ಎಲ್ಲ, ನೀವು ಒಳಗಡೆ ಹೋಗಿ ನೋಡಿದ್ರ ಗಿಡ ಚೆನ್ನಾಗಿದೆ, ಚೆನ್ನಾಗಿದೆ ಇಳುವರಿ.
ಹ್ಞೂ. ನೋಡಿ ನೋಡಿದ್ದೀನಿ ನೋಡಿದ್ದೀನಿ. ಈ ಕಟಾವು ಮಾಡ್ತಾ ಇರ್ತವೆಲ್ಲ ತಗೊಂಡು ಬಂದಿದ್ದೀನಿ.
ಇಳುವರಿ ಬಗ್ಗೆ ಮಾತೇ ಆಡಂಗಿಲ್ಲ.
ಇಳುವರಿ ಸೂಪರ್ ಆಗಿದೆ
ಈಗ ಔಷಧಿ ಎಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಿ ಸರ್ ನೀವು?
ಸರ್. ಪ್ರತಿ ವಾರ ಪ್ರತಿ ವಾರಕ್ಕೆ ಒಂದ್ ದಿನ ಹೊಡಿಲೇಬೇಕು.
ಹಾಂ,
ಈ ಭಾನುವಾರ ಹೊಡೆದ್ರೆ ನೆಕ್ಸ್ಟ್ ಭಾನುವಾರ ಹೊಡಿಬೇಕು, ಇಲ್ಲ ಕಂಪಲ್ಸರಿ ಹೊಡಿಲೇಬೇಕು ಸರ್.
ಎಂಟು ದಿನಕ್ಕೆ ಕಂಪಲ್ಸರಿ ಹೊಡಿಲೇಬೇಕು. ಹಾಂ, ಇಲ್ಲ ಅಂದರೆ ಈ ಬೇ ಒಂದಲ್ಲ ಒಂದು ಸಮ.
ಹ್ಮ್ ವೈರಸ್ ಎಲ್ಲ ಬಂದ್ಬಿಡುತ್ತೆ. ಈಗ ಗಿಡದಲ್ಲಿ ಜಾಂಡೀಸ್ ಬಂದ್ಬಿಡುತ್ತೆ.
ಹ್ಞೂ
ಇದು ಈಗ ಮೊನ್ನೆ ಅಂಗಮಾರಿ ಬಂದ್ಬಿಟ್ಟಿತ್ತು, ಅದೊಂದು ಸಮಸ್ಯೆ.
ಹ್ಞೂ ಹ್ಞೂ ಲೈಟು.
ಹಾ, ಅದೊಂದು ಸಮಸ್ಯೆ ಆಗ್ತದೆ.
ಹಾಂ ಹ್ಞೂ
ಅಲಂಕಾರಕ್ಕೆ ಒಂದ್ ಸ್ವಲ್ಪ ಅಂಗಮಾರಿ ಜಾಸ್ತಿ ಬೇರೆ ಗಿಡಕ್ಕೆ ಹೋಲ್ಸ್ಕೊಂಡ್ರೆ.
ಹಾಂ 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 ಹಾಂ
ಹ್ಮ್ ಕಾಯಿ ಚೆನ್ನಾಗ್ ಬಿಡುತ್ತೆ, ಆದ್ರೆ ಅಂಗಮಾರಿ ಬಂದ್ಬಿಡುತ್ತೆ.
ಹ್ಞೂ
ಆದ್ರೆ ಅದನ್ನ ಬರ್ದಂಗೆ ಆಕ್ರೋಬಟ್ಟು ಅದು ಇದು ಹೊಡೆದು ಕಂಟ್ರೋಲ್ ಮಾಡ್ಕೊಬೇಕು
ಹ್ಞೂ ಈ ಔಷಧಿಗೆ ಸುಮಾರು ದುಡ್ಡು ಲಕ್ಷಾಂತರ ತಿಂತದೆ ಅಂತಾರಲ್ಲ ಸರ್?
ಸರ್. ಸಿಕ್ಕಾಪಟ್ಟೆ ತಿನ್ನುತ್ತೆ. ಈಗ ಒಂದು ವಾರದಲ್ಲಿ ನಾವು ಏಳು ಸಾವಿರ ಗಿಡ ಅಂದ್ರೆ ಹೆಚ್ಚು ಕಡಿಮೆ ಹದಿನೈದು ಸಾವಿರ ರೂಪಾಯಿ ಔಷಧಿ ತಗೋತದೆ.
ಹ್ಞೂ ಒಂದು ವಾರಕ್ಕೆ ಹದಿನೈದು ಸಾವಿರ ರೂಪಾಯಿಂದ
ಹದಿನೈದು ಸಾವಿರ ಹದಿನಾರು ಸಾವಿರ ಹಿಂಗೆಲ್ಲ ತಗೋತದೆ
ಹಂಗಾರೆ ಕಟ ನೆಟ್ಟುತ್ತಾವಿಂದ ಕಟ ಕಟಾವು ನಿಲ್ಲೋವರೆಗೂ ಎಷ್ಟು ಒಂದು ಎಷ್ಟು ವಾರ ಬರ್ಬೋದು ಸರ್? ಒಂದು ಹತ್ತು ವಾರ,
ಸರ್. ಹತ್ತರಿಂದ ಹನ್ನೆರಡು ವಾರ ಹೊಡಿಬೇಕು ಸರ್ ಔಷಧಿನ.
ಹನ್ನೆರಡು ವಾರ ಹೊಡಿಬೇಕು.
ಹಣ್ಣು ಬಿಟ್ಟಾದ್ಮೇಲೆ ಒಂದು ನಾಲ್ಕು ವಾರ ಹೊಡಿಬೇಕು
ಅಂದರೆ ಔಷಧಿಗೆ ನೀವು ಹೇಳೋ ಲೆಕ್ಕದಲ್ಲಿ ಹೋದರೆ ಒಂದೂವರೆ ಲಕ್ಷ ರೂಪಾಯಿ ಬೇಕಲ್ಲ ಸರ್?
ಸರ್. ಬೇಕು ಸರ್. ಈಗ ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಏಜಲ್ಲಿ ನಾವು ಗಿಡ ಹಾಕಿದಾಗ ಒಂದು ಸ್ವಲ್ಪ ಕಡಿಮೆ ತಗೊಳುತ್ತೆ, ಒಂದು ಒಂದು ತಿಂಗಳು ಕಡಿಮೆ ತಗೊಳುತ್ತೆ.
ಹಾಂ ಹ್ಞೂ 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 ಹ್ಞೂ
ಆಗ ಗಿಡ ಸಣ್ಣ ಇರುತ್ತೆ, ಕಡಿಮೆ ತಗೊಳುತ್ತೆ. ಆಮೇಲೆ ಹೋಯ್ತಾ ಹೋಯ್ತಾ ಜಾಸ್ತಿ ತಗೊಂಡ್ಬಿಡುತ್ತಲ್ಲ.
ಹಾಂ ಹಾಂ ಬರೀ ಔಷಧಿಗೆ ಒಂದೂವರೆ ಲಕ್ಷ ಚಿಲ್ಲರೆ ತೊಗೊಂಡ್ರೆ ಸಂಪೂರ್ಣ ಬೆಳೆಗೆ ಇಲ್ಲ ಅಂದರೂ ಎರಡು ಲಕ್ಷದ ಮೇಲೆ.
ಒಂದು ಹ್ಮ್ ಹ್ಮ್ ಸರ್ ಒಂದೂವರೆ ಲಕ್ಷದ ಮೇಲೆ ಬೇಕು ಸರ್ ಟಮೊಟೊ ಬೆಳಿಬೇಕಂದ್ರೆ ಒಂದು ಎಕರೆನ.
ಹಾಂ ಹಾಂ ಸುಮಾರಾಗಿ ಬೆಳಿತೀವಿ ಅಂದ್ರೂ
ಅಲ್ಲ, ಸುಮಾರಾಗಿ ಒಂದು ಮುಕ್ಕಾಲು ಲಕ್ಷ ಆದ್ರೆ ಚೆನ್ನಾಗಿ ಬೆಳಿಬೋದು ಹೈಟೆಕ್ ಆಗಿ.
ಒಂದು ಎಕರೆಗೆ.
ಹಾ
ಹಾಂ ಹಾಂ ಬಟ್ ಆ ಟೈಮ್ಗೆ ನಮಗೆ ನಮ್ಮ ಅದೃಷ್ಟಕ್ಕೆ ರೇಟ್ ಸಿಗ್ಬೇಕಷ್ಟೇ.
ಸರ್, ರೇಟ್ ಸಿಗುತ್ತೋ ಬಿಡುತ್ತೋ ಬೆಳೀತಾ ಇರ್ತೀವಿ ಅಷ್ಟೇ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಮುಂದೆ ರೇಟ್ ಆಗೋದೆಲ್ಲ ಕಂಡು ಬೆಳೆಯಕ್ಕಾಗಲ್ಲ
ಹ್ಞೂ ಹ್ಞೂ ಯಾಕೆಂದರೆ ಈಗ ನೀವು ಹಿಂದೆ ಹನ್ನೆರಡು ಹದಿಮೂರು ಲಕ್ಷ ಒಂದು ಎಕರೆಗೆ ಕಂಡಿರೋರು ಹತ್ತೊಂಬತ್ತನೇ ಇಸ್ವಿಲಿ.
ಸರ್. ಅವತ್ತಿನ ಇದು ನನಗೆ ಆ ತರ ಹಣ್ಣು ಬೆಳೆಯಕ್ಕೆ ಆಗಲ್ಲ ಅನ್ಕೊಂತೀನಿ.
ಹಾಂ ಹಾಂ
ಅದು ಸಿಕ್ಕಾಪಟ್ಟೆ ಅದ್ಭುತವಾಗಿ ಬಂದಿತ್ತು.
ಹ್ಞೂ ಹ್ಞೂ
ಹ್ಮ್ ಆ ತರ ಹಣ್ಣು ನನ್ನ ಲೈಫಲ್ಲಿ ಬೆಳೆಯಕ್ಕಾಗಲ್ಲ ಅನ್ಕೋತೀನಿ ಅದನ್ನ.
ಈ ಸಾಮಾನ್ಯವಾಗಿ ಇಂಥ ಸೀಸನಲ್ಲೇ ಇಂಥ ತಿಂಗಳಲ್ಲೇ ರೇಟ್ ಸಿಗುತ್ತೆ ಅನ್ನೋದು ಒಂದು ಕನ್ಫರ್ಮೇಷನ್ ಏನು ಇರೋದಿಲ್ಲ ಅಂತೀರಾ ಸರ್?
ಸರ್ ರೇಟು ಯಾವಾಗ ಇರುತ್ತೆ ಅನ್ನೋದು ಗೊತ್ತಾಗಲ್ಲ. ಈಗ ಈಗ ಟಮೊಟೊ ರನ್ನಿಂಗ್ ಇರುತ್ತೆ.
ಹ್ಞೂ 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 ಹ್ಞೂ
ಈಗ ಒಂದು ಈಗ ಒಂದು ಟೈಮ್ ಹೆಂಗೆ ಗೊತ್ತಾವಾಗ ಬೇಸಿಗೆಯಲ್ಲಿ ಮಾತ್ರ ಬೆಳೆಯೋರು, ಮಳೆಗಾಲದಲ್ಲಿ ಕಡಿಮೆ ಮಾಡ್ಕೊಬಿಡೋರು.
ಹ್ಞೂ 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 ಹಾಂ, ಯಾವಾಗಲೂ ಬೆಳೀತಾರೆ.
ಇವಾಗ ಹಂಗಿಲ್ಲ, ಎನಿ ಟೈಮ್ ಟಮೊಟೊ ಬೆಳಿತಾರೆ. ಹ್ಮ್ ಎನಿ ಟೈಮ್ ಟಮೊಟೊ.
ಹ್ಞೂ ಮೊದಲು ಈ ಮಳೆಗಾಲದಲ್ಲಿ ಹ್ಞೂ
ಈಗ ನಮ್ಮ ಈಗ ನಮ್ ಕೆಲಸದವ್ರು ಕೇಳಿ, ಅವ್ರಿಗೆ ಬರೀ ಅದೇ ಕೆಲಸ. ಅವ್ರು ಅದೇ ಬೇರೆ ಏನ್ ಮಾಡಕ್ ಹೋಗಲ್ಲ.
ಹ್ಞೂ ಹ್ಞೂ
ಟಮೊಟೊ ದಾರ ಹಾಕೋದು, ಟಮೊಟೊ ಕೀಳೋದು, ಟಮೊಟೊ ಟಮೊಟೊ ಬಗ್ಗೆನೇ ಅವ್ರಿಗೆ.
ಹ್ಞೂ ಹ್ಞೂ
ಟಮೊಟೊ ಬೀನ್ಸು ಅದೇ ಮಾಡೋದು ಅವ್ರು, ತರಕಾರಿನೇ ಕೆಲಸ ಮಾಡೋದು.
ಹ್ಞೂ ಹ್ಞೂ
ಎಲ್ಲಾರು ಹೋಗ್ಲಿ ದಾರ ಹಾಕೋದೇ ಕೆಲಸ ಅವ್ರಿಗೆ.
ಹಾಂ,
ಅಷ್ಟು ಟಮೋಟೊ ನೀಡ್ತಾ ಇದ್ದಾರೆ
ಈಗ ಕೈಯಾಳುಗಳು ಜಾಸ್ತಿ ಬೇಕಲ್ವ ಸರ್?
ಸರ್. ಸಿಕ್ಕಾಪಟ್ಟೆ ಬೇಕು ಸರ್.
ಈಗ ನಿಮ್ಮಲ್ಲಿ ಸಿಗ್ತಾರಾ ಗಂಡಾಳು ಹೆಣ್ಣಾಳುಗಳು?
ಸರ್ ಈಗ ಅದೇ ಕರ್ಕೊಂಬರ್ತೀನಿ, ನಮ್ಮ ಊರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಬಸರಾಳು, ಅಲ್ಲಿಂದ ಕರ್ಕೊಂಬರ್ತೀನಿ, ಆಟೋದಲ್ಲಿ ಬರ್ತಾರೆ ಅವರೇ.
ಹಾಂ ಹಾಂ. ಹ್ಞೂ ಹ್ಞೂ. ಇದು ನೀವು ಯಾ ಊರು ಇದು ಯಾವುದು ಅಂತ ಹೇಳಲೇ ಇಲ್ಲ.
ಸರ್ ನಮ್ಮೂರು ಗಟ್ಟಳ್ಳಿ, ಕೌಡ್ಲೆ ಹತ್ರ ಸರ್, ಮದ್ದೂರು ತಾಲೂಕು.
ಹ್ಞೂ. ಹಾಂ,
ನಮ್ಮೂರ ಹೆಸರು ಗಟ್ಟಳ್ಳಿ ಅಂದ್ಬಿಟ್ಟು.
ಗಟ್ಟಳ್ಳಿ ಮಹೇಶ್ ಅವರು.
ಹೌದು ಸರ್.
ಹಾಂ, ಇಲ್ಲಿಂದ ನೀವು ನಾಗಮಂಗಲ ತಾಲೂಕು ಹೋಗಿ ಆಳುಗಳು ಕರ್ಕೊಂಬರ್ಬೇಕಾ?
ಹ್ಞೂ ಹೌದು ಸರ್, ಅವರೆಲ್ಲ ಫೋನ್ ಕಾಂಟ್ಯಾಕ್ಟ್ ಇರ್ತಾರೆ, ಕರ್ಕೊಂಬರ್ಬೇಕಷ್ಟೇ.
ಹಾಂ ಹಾಂ,
ಅವ್ರು ಫೋನ್ ಮಾಡಿ ಹೇಳಿದ್ರೆ ಬರ್ತಾರೆ.
ಬರ್ತಾರೆ.
ಹ್ಞೂ
ಏನು ಆಟೋ ಮಾಡ್ಕೊಂಡೆಲ್ಲ ಲಗೇಜ್ ಆಟೋದಲ್ಲಿ ಬಂದ್ಬಿಡ್ತಾರಲ್ಲ.
ಹ್ಞೂ ಬರ್ತಾರೆ ಅವರು, ರೆಗ್ಯುಲರಾಗಿ ಒಂದು ಆಟೋ ಇರುತ್ತೆ, ಬರ್ತಾರೆ ಅವರು.
ಹಾಂ ಹಾಂ. ಒಂದು ದಿನಕ್ಕೆ ಎಷ್ಟು ಪೇಮೆಂಟ್ ಕೊಡ್ತೀರಿ ಸರ್
ಸರ್ ಒಬ್ರಿಗೆ ನಾನ್ನೂರು ರೂಪಾಯಿ, ಹೆಣ್ಣಾಳಿಗೆ ನಾನ್ನೂರು ರೂಪಾಯಿ,
ಹೆಣ್ಣಾಳಿಗೆ? ಆಮೇಲೆ ಕರ್ಕೊಂಬಂದು ಕಳ್ ಕಳ್ಸೋದು ಚಾರ್ಜಸ್ಸು, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ನಿಮ್ಮದೇ, ಅದು ಎಕ್ಸ್ಟ್ರಾ ನೂರು ರೂಪಾಯಿ.
ಅವ್ರಿಗೆಲ್ಲ ಒಂದು ಸಾವಿರದ ನೂರು ರೂಪಾಯಿ. ಹ್ಞೂ ನಮ್ಮದೇ. ಹ್ಞೂ ಸಾವಿರದ ನೂರು ರೂಪಾಯಿ ಅವ್ರಿಗೆ.
ಹಾಂ, ಅವ್ರಿಗೆ ಒಂದು ಆಟೋದಲ್ಲಿ ಎಷ್ಟು ಜನ ಬರ್ತಾರೆ ಸರ್ ಹಂಗಾರೆ?
ಹಾಂ ಸರ್ ಹತ್ತು ಆಳು ಬರ್ತಾರೆ, ಹನ್ನೆರಡು ಆಳು ಬರ್ತಾರೆ. ನಮ್ ನಮಗೂ ನಮ್ಮ ಮೇಲೆ ಡಿಪೆಂಡ್ ಎಷ್ಟು ಆಳು ಬೇಕು ಅಂತ.
ಹಾಂ ಹಾಂ ಹಾಂ.
ನಮ್ಮ ಸರ್ ಗಂಡಾಳಿಗೆಲ್ಲ ಐನೂರು ಆರುನೂರು ಕೊಡ್ತೀವಿ.
ಗಂಡಾಳಿಗೆ ಎಷ್ಟು ಸರ್? ಹಾಂ, ಸಿಗ್ತಾರಾ ಗಂಡಾಳು?
ಹ್ಞೂ ಸರ್ ಸಿಗ್ತಾರೆ, ಮಂಡ್ಯ ಸರ್ಕಲ್ ಸರ್ಕಲ್ ಆಳು ಕರ್ಕೊಂಬರೋದು.
ಹ್ಞೂ, ಮಂಡ್ಯ ಸರ್ಕಲ್ ಆಳುಗಳು.
ನಮ್ಮ ಲೋಕಲಲ್ಲಿ ಬರಲ್ಲ ಸರ್ ಯಾರೂ, ಅವ್ರಿಗೆ ಕೆಲಸ ಮಾಡೋ ಇದೇ ಇರಲ್ಲ ಅವ್ರಿಗೆ, ಅವ್ರ ಟೈಮಿಂಗು ನಮ್ಗೆ ಸೆಟ್ ಆಗಲ್ಲ
ಹಾಂ ಹಾಂ. ಹ್ಞೂ. ಈಗ ಹಳ್ಳಿಗಳಲ್ಲಿ ಆಳುಗಳು ಸಿಗ್ತಾ ಇಲ್ಲ ಅಂತೀರಾ?
ಸರ್. ಆಳು ಸಿಗ್ತಾರೆ, ಆದರೆ ಏನಂತಂದ್ರೆ ಅವ್ರ ಕೆಲಸ ಮುಗಿಸ್ಕೊಂಡು ನಮ್ಮ ಕೆಲ್ಸಕ್ಕೆ ಬಂದರೆ ನಮ್ಮ ಕೆಲಸ ಆಗಲ್ಲ.
ಹಾಂ, ಹೌದು ಹೌದು ಹೌದು.
ನಮ್ಮ ಕೆಲಸ ಅಂತ ಅಂತ ಅಂದಮೇಲೆ ನಮ್ಮ ಕೆಲಸಕ್ಕೆ ಬರಬೇಕು. ಅವ್ರು ಬೆಳಿಗ್ಗೆ ಎಂಟುವರೆಗೆ ಬರ್ತಾರೆ, ಮತ್ತೆ ಒಂದು ಮಧ್ಯಾಹ್ನ ಮನೆಗೆ ಹೋಗ್ತಾರೆ, ಅವೆಲ್ಲ ಸಮಸ್ಯೆ.
ಹ್ಞೂ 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 ಹ್ಞೂ.
ಊರಲ್ಲಿ ಕರ್ಕೊಂಡ್ರೆ, ಸರ್ಕಲಲ್ಲಿ ಕರ್ಕೊಂಡ್ರೆ ಸಮಸ್ಯೆ ಇಲ್ಲ. ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಮಾಡ್ತಾರೆ ಸಂಜೆ.
ಹಾಂ ಹಾಂ.
ಹ್ಞೂ
ಈಗ ಈಗ ಒಂದೂವರೆ ಎಕರೆ ಪ್ಲಾಟಲ್ಲಿ ಸರ್, ಈಗ ನೀವು ಇಲ್ಲಿ ಸಾಲಿಂದ ಸಾಲಿಗೆ ಎಷ್ಟು ಅಂತರ ಕೊಟ್ಟಿದ್ದೀರಿ ಸರ್?
ಹ್ಞೂ ಸರ್ ಐದು ಅಡಿ ಇದೆ ಸರ್,
ಐದು ಅಡಿ ಸಾಲಿಂದ ಸಾಲಿಗೆ.
ಸಾಲಿಂದ ಸಾಲಿಗೆ ಐದು ಅಡಿ ಇದೆ ಸರ್.
ಗಿಡದಿಂದ ಗಿಡಕ್ಕೆ ಎಷ್ಟು ಕೊಟ್ಟಿದ್ದೀರಾ ಸರ್?
ಗಿಡದಿಂದ ಗಿಡಕ್ಕೆ ಎರಡು ಅಡಿ ಇದೆ.
ಎರಡು ಅಡಿ ಇದೆ.
ಹ್ಞೂ
ಒಟ್ಟು ಒಂದೂವರೆ ಎಕರೆಗೆ ಏಳು ಸಾವಿರ ಚಿಲ್ಲರೆ ಸಸಿಗಳು ಹಾಕಿದ್ದೀರಿ.
ಹೌದು ಸರ್.
ಹ್ಞೂ ಹ್ಞೂ. ನೀವೆಲ್ಲ ಇದು ನೀರಾವರಿ ವ್ಯವಸ್ಥೆ ಏನು ಡ್ರಿಪ್ಪಾ ಸರ್?
ಹ್ಞೂ ಊಟ ಅಲ್ಲಿ ಹೋದ್ರು, ಊಟ ಮಾಡಿ, ಅಲ್ಲಿ ಊಟ ಐತೆ
ನೀರಾವರಿ ವ್ಯವಸ್ಥೆ ಎಲ್ಲ ಡ್ರಿಪ್ಪಾ ಸರ್?
ಸರ್. ಎಲ್ಲ ಡ್ರಿಪ್ ಇರಿಗೇಷನ್ ಸರ್.
ಡ್ರಿಪ್ಪು.
ಹ್ಞೂ
ಎಷ್ಟು ದಿನಕ್ಕೆ ಒಂದ್ಸರಿ ನೀರು ಕೊಡ್ತೀರಿ ಸರ್ ತಾವು?
ಸರ್ ವಾರದಲ್ಲಿ ನಾಲ್ಕು ದಿನ ಕೊಡ್ತೀವಿ ನಾವು.
ವಾರದಲ್ಲಿ ನಾಲ್ಕು ದಿನ ಕೊಡ್ತೀರಿ.
ನಾಲ್ಕು ದಿನ ಕಡಿಮೆ ಟೈಮಲ್ಲಿ ಕೊಡ್ತೀವಿ
ಹ್ಞೂ ಹ್ಞೂ ಹ್ಞೂ. ಈ ರಸಗೊಬ್ಬರನ ಯಾವ ಯಾವ ರೀತಿ
ಸರ್. ಎಲ್ಲ ಡ್ರಿಪ್ಪಲ್ಲೇ ಕೊಡೋದು.
ಡ್ರಿಪ್ ಡ್ರಿಪ್ನಲ್ಲೇ ಕೊಡ್ತೀರಿ?
ಹ್ಞೂ
ವಾಟರ್ ಸಾಲ್ಯುಬಲ್ಲು.
ವಾಟರ್ ಸಾಲ್ಯುಬಲ್, ಎಲ್ಲ ವಾಟರ್ ಸಾಲ್ಯುಬಲ್. ಈಗೆಲ್ಲ ಪೇಪರ್ ಹಾಕೋದ್ರಿಂದ
ಎಷ್ಟು ದಿನಕ್ಕೆ ಒಂದ್ಸರಿ ಅಂತ ನಿಗದಿತ ಸಮಯ ಏನಾರು ಇದು ಮಾಡಿ?
ಇಲ್ಲ ಇಲ್ಲ ಪ್ರತಿ ವಾರ ಕೊಡ್ತೀವಿ ಸರ್. ಔಷಧಿ ಹೊಡೆದಾಗ ಪ್ರತಿ ವಾರ ಗೊಬ್ಬರನೂ ಕೊಟ್ಬಿಡ್ತೀವಿ.
ಔಷಧಿ ಹೊಡೆದಾಗ ಗೊಬ್ಬರನೂ ಕೊಟ್ಬಿಡ್ತೀರಿ.
ಹ್ಞೂ ಗೊಬ್ಬರನೂ ಕೊಟ್ಬಿಡ್ತೀವಿ
ಈಗ ಗೊಬ್ಬರಗಳಲ್ಲೋ ಇಂಥ ಇಂತಿಂಥ ಸಮಯದಲ್ಲಿ ಇಂತಿಂಥದ್ನೇ ಕೊಡಬೇಕು ಅನ್ನೋದಿದೆ.
ಹೌದು ಹೌದು. ಈಗ ಈಗೆಲ್ಲ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡ್ತೀವಿ, ಇಲ್ಲ ತರ್ಟಿ ಫೈವ್ ಫಿಫ್ಟಿ ಟೂ ಕೊಡ್ತೀವಿ.
ಹ್ಞೂ ಹಾಂ
ಈಗೆಲ್ಲ ನೈಟ್ರೋಜನ್ ಕಡಿಮೆ ಇರೋಂಥದ್ದು ಕೊಡ್ಬೇಕು ಈಗ.
ಯಾವ ಈ ಹಣ್ಣಾಗೋ ಸಮಯದಲ್ಲಿ, ಈ ಹಣ್ಣಿನ ಟೈಮಲ್ಲಿ ಪೊಟ್ಯಾಶ್ ಜಾಸ್ತಿ ಇರೋದು ಕೊಡ್ತೀರಿ, ಈ ಫಾಸ್ಫೇಟ್ ಜಾಸ್ತಿ ಇರೋದು ಕೊಡಬೇಕು, ಪೊಟ್ಯಾಸಿ ಪೊಟ್ಯಾಸಿಯಮ್ಮು ಮತ್ತು ಫಾಸ್ಫರಸ್ಸು ಎರಡು, ನೈಟ್ರೋಜನ್ ಕಮ್ಮಿ ಇರಬೇಕಂತ.
ಹಣ್ಣು ಹಣ್ಣು ಟೈಮಲ್ಲಿ ನೈಟ್ರೋಜನ್ ಕಡಿಮೆ ಕೊಡಬೇಕು, ಪೊಟಾಸು ಮೆಗ್ನೀಷಿಯಮ್ ಅವು ಕೊಡಬೇಕು, ಜಾಸ್ತಿ ಇರೋದು ಕೊಡಬೇಕು. ಫಾಸ್ಫರಸ್ ಜಾಸ್ತಿ ಇರಬೇಕು. ನೈಟ್ರೋಜನ್ ಕಡಿಮೆ ಇದ್ದಷ್ಟು ಚಂದ ಸರ್ ಈಗ, ಇಲ್ಲಾಂದ್ರೆ ಗಿಡ ಬೆಳ್ಕೊಂಡು ಹೋಗ್ಬಿಡುತ್ತೆ, ಕಾಯಿ ಕಡಿಮೆ ಆಗ್ತದೆ.
ಹಾಂ ಹಾಂ ಹ್ಞೂ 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 ಅದು ಏನಿದ್ರು ನೈಟ್ರೋಜನ್ ಜಾಸ್ತಿ ಇರುವಂಥದ್ದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕೊಟ್ಟು.
ಹ್ಮ್ ಸ್ಟಾರ್ಟಿಂಗ್ ಒಂದು ತರ್ಟಿ ತರ್ಟಿ ಡೇಸು ನೈಟ್ರೋಜನ್ ಕೊಡ್ಬೇಕು ಸರ್.
ಹಾಂ ಹಾಂ ನೈಟ್ರೋಜನ್ ಅಂಶ ಜಾಸ್ತಿ.
ಹೂವು ಈಚಾಗೋಂಥ ಟೈಮಲ್ಲೂ ನೈಟ್ರೋಜನ್ ಕೊಡೋಕ್ಕಾಗಲ್ಲ ಜಾಸ್ತಿ, ಆಗ ಹೂವು ಉದುರ್ಬಿಡುತ್ತೆ.
ಹ್ಞೂ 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 ಹ್ಞೂ
ನಾವು ತರ್ಟಿ ಡೇಸ್ ಮಾತ್ರ ಕೊಡೋದು ನೈಟ್ರೋಜನ್ ಇರೋಂಥದ್ದು, ಮಿಕ್ಕಿದ್ದೆಲ್ಲ ಇದರಲ್ಲೇ ಕೊಡೋದು.
ಹ್ಞೂ ಹ್ಞೂ
ಹಾಂ
ಈಗ ದಿನದಿಂದ ದಿನಕ್ಕೆ ಟಮೋಟೊ ಬೆಳೆಯುವಂಥ ಬೆಳೆಗಾರರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಾ, ಕಡಿಮೆ ಆಗ್ತಾ ಇದೆಯಾ ಸರ್?
ಹ್ಞೂ ಸರ್ ಜಾಸ್ತಿನೇ ಆಗ್ತಾ ಇದ್ದಾರೆ ಸರ್ ನನಗೆ ಗೊತ್ತಿರಂಗೆ.
ಹಾಂ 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 ಹಾಂ
ಈಗ ಟಮೋಟೊ ನೋಡಿ ಇನ್ನೂರು ಕ್ರೇಟ್ ಹಣ್ಣಿದೆ ಇವತ್ತು. ಇವತ್ತು ಈ ರಾಶಿ ನೋಡಿ ನೋಡ್ತಾ ಇದ್ದೀರಲ್ಲ, ಕ್ರೇಟ್ ಗುಡ್ಡೆ ಹಾಕಿದ್ದಾರೆ.
ಹಾಂ ಹ್ಞೂ
ಈಗ ಇನ್ನೂರು ಕ್ರೇಟ್ ತಂದು ಹಾಕಿದ್ದಾರೆ, ಇನ್ನೂರು ಕ್ರೇಟ್ ಮ್ಯಾಲ ಆಗ್ಬೋದು ಅಂತ ನಾವು ಅನ್ಕೊಂಡಿದೀವಿ.
ಹ್ಞೂ
ಇನ್ನೂ ಜಾಸ್ತಿ ಆದ್ರೂ ಆಗ್ಬೋದು.
ಹ್ಞೂ
ಹಿಂಗೆ ಬೆಳೆದ್ರೆ ಏನ್ ಮಾಡ್ತಾರೆ ಸರ್, ಪ್ರತಿಯೊಂದು ಊರಲ್ಲೂ ಯಾವ ಊರಲ್ಲಿ ಟಮೋಟೊ ಬೆಳೆಯಲ್ಲ ಅಂತಾರೋ ಆ ಊರಲ್ಲಿ ಜಾಸ್ತಿನೇ ಟಮೋಟೊ ಬೆಳೀತಾ ಇದ್ದಾರೆ.
ಹಾಂ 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 ಹೊಸ ಕೈಗಳೇ ಜಾಸ್ತಿ ಬೆಳೀತಾ ಇದ್ದಾರೆ.
ಓ ನಮ್ಮಲ್ಲಿ ಯಾವುದು ನಾವು ಒಂದು ಆರು ಎಕರೆ ಬಾಳೆನೂ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ನಮ್ಮ ಹತ್ರ ನಮ್ದು ಅಡಿಕೆನೂ ಬೇರೆ ಇದೆ ನಮ್ಮ ಸ್ವಂತ ಜಮೀನಲ್ಲಿ.
ಹ್ಞೂ ಹ್ಞೂ
ಆ, ಹಿಂಗೆ ಎಲ್ಲ ನಾವು ಬೇರೆ ಬೇರೆ ಮಾಡೋಣ ಅಂತ ಹೋಗ್ತೀವಿ.
ಹ್ಞೂ ಹ್ಞೂ
ನಾವು ಈಗ ಮೊನ್ನೆ ಈ ಟಮೋಟೊ ಹಾಕಕ್ ಮುಂಚೆ ಸೆಂಟೆಲ್ಲೋ ಹಾಕೋಣ ಅಂತ ಅಂದ್ಬಿಟ್ಟು ಇದ್ ಮಾಡಿದ್ರು. ನಮ್ ರಿಲೇಷನ್ ಒಬ್ರು ಬಚ್ಚಿಕೊಪ್ಲು ಮಹೇಶಣ್ಣ ಅಂದ್ಬಿಟ್ಟು, ನಮ್ ರಿಲೇಷನ್ ಏನೇ, ಅವ್ರು ಹೇಳಿದ್ರು, ಎಷ್ಟೆಷ್ಟು ಹೇಳಿದ್ರು ನಾನು ಕೇಳಲಿಲ್ಲ.
ಹ್ಞೂ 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 ಹ್ಞೂ
ನನ್ಗೆ ಏನೋ ಟಮೋಟೊ ಬೆಳಿಬೇಕು ಅಂತ ಆಸೆ ಹುಟ್ಬಿಡ್ತು, ಟಮೋಟೋನ ಇಟ್ಬಿಟ್ಟೆ.
ಹ್ಞೂ ಹ್ಞೂ
ಗಿಡ ಸಖತ್ತಾಗೂ ಬಂತು. ಅವ್ರು ಹೇಳಿದ್ರು, ಎಷ್ಟ್ ಹೇಳಿದ್ರು ನನ್ಗೆ ಕೇಳಲಿಲ್ಲ ಪಾಪ.
ಹ್ಞೂ ಹ್ಞೂ ಹ್ಞೂ
ಈಗ ಅದನ್ನ ನೆನ್ಸ್ಕೊಂಡು ನಮ್ಗೆ ಬೇಜಾರಾಗ್ತದೆ, ಅವ್ರು ಹೇಳಿದ ಮಾತು ಕೇಳಲಿಲ್ವಲ್ಲ ಅಂತ.
ಅಂದರೆ ಈಗ ಇದು ಕಟಾವಾದ ತಕ್ಷಣ ಏನು ನೀವು ಹೂವಿನ ಬೆಳೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಸರ್?
ಸರ್ ಈಗ ಇದೇ ತಂತಿ ಇದೇ ಬೆಡ್ಡಲ್ಲಿ ಸೋತೆಗೆ ಹೋಗ್ಬಿಡ್ತೀನಿ ಸರ್.
ಸೌತೆ. ಹಾಂ
ಯಾಕೆಂತಂದ್ರೆ ಈ ಬೆಡ್ಡು ತಂತಿ ಇದೆಲ್ಲ ವೇಸ್ಟ್ ಆಗ್ತದೆ, ಗಳಗಳೆಲ್ಲ.
ಹ್ಞೂ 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 ಹಾಂ ಸೌತೆಕಾಯಿಗೆ ಹೋಗ್ಬಿಡ್ತೀರಿ.
ಅದಕ್ಕೆ ಈಗ ಸೋತೆಗೆ ಹೋಗ್ಬಿಡೋಣ ಅಂತ. ಹ್ಮ್ ತಿನ್ನೋ ಸೋತೆಗೆ ಹೋಗೋಣ, ಇಲ್ಲ ಇಂಗ್ಲೀಷ್ಗೆ ಹೋಗೋಣ, ಇಂಗ್ಲೀಷ್ ಸೋತೆಗೆ ಹೋಗೋಣ, ಏನೋ ಮಾಡೋಣ
ಇಂಗ್ಲೀಷ್ ಸೌತೆಗೆ ಏನಿದ್ರು ಇದ್ರೊಳಗೆ ಇರಬೇಕು ಅಂತಾರಲ್ಲ ಸರ್, ಪಾಲಿಥಿನ್ ಶೆಡ್ ಒಳಗೆ
ಸರ್. ಇರ್ಬೇಕು ಅಂತ ಹೇಳ್ತಾರೆ, ಆದ್ರೆ ಈಗ ನೆಟ್ ವಾತಾವರಣ ತಂಪಾಗಿರುತ್ತೆ. ಮೇಲೆ
ಇನ್ ಹೌಸ್ ಇದ್ರಲ್ಲಿ ಬೆಳಿಬೇಕು ಅಂತಾರಲ್ಲ ಸರ್ ಅದು.
ಇನ್ನೇ ಒಂದು ಮೂರ್ ತಿಂಗಳು ತಂಪಾಗಿರುತ್ತೆ. ಈಗ ಒಂಬತ್ತು ಹನ್ನೊಂದನೇ ತಿಂಗಳವರೆಗೂ ಏನು ಮಳೆ ಹುಯ್ಯಂತ ಚಾನ್ಸಸ್ ಜಾಸ್ತಿ ಇರ್ತದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೂ ನೋಡ್ಕೊಳ್ಳೋಣ. ಅದು ಎರಡು ತಿಂಗಳಿಗೆಲ್ಲ ನಲ್ವತ್ತೈದು ದಿನಕ್ಕೆಲ್ಲ ಹಣ್ಣು ಕಾಯಿ ಸ್ಟಾರ್ಟ್ ಆಗ್ಬಿಡ್ತದೆ ಸೌತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅಷ್ಟರಲ್ಲಿ ನೋಡ್ಕೊಬೋದಲ್ಲ. ಆಮೇಲೆ ನಿನ್ನೆ ನಲ್ವತ್ತೈದು ದಿನ ಕಾಯಿ ಕುಯ್ಬೋದು ಸರ್.
ಹ್ಞೂ ಹ್ಞೂ.
ಚೆನ್ನಾಗಿ ಕುಯ್ದ್ರೆ ನಲ್ವತ್ತೈದು ದಿನ ಕುಯ್ಬೋದು
ಅಂದರೆ ಈಗ ನೀವು ಇಂಗ್ಲೀಷ್ ಸೌತೆಗೆ ಹೋಗ್ಬಿಡ್ತೀರಾ ಈಗ?
ಸರ್. ಇಂಗ್ಲೀಷ್ ಸೌತೆಗೆ ಹೋಗೋಣ ಅಂತ ಅನ್ಕೊಂಡಿದೀವಿ, ಅಥವಾ ತಿನ್ನೋದಕ್ಕೆ ಹೋಗೋಣ ನೋಡೋಣ.
ಹಾಂ. ಹಾಂ.
ನಮ್ಮ ಲೋಕಲ್ಗೆ ಹೋಗೋದಾ
ಪಾಲಿ ಹೌಸ್ ಒಳಗಡೆ ಬೆಳೆದ್ರೆ ಒಳ್ಳೇದು ಅಂತಾರೆ ಸರ್ ಅದು.
ಸರ್? ಇಳುವರಿ ಬರುತ್ತೆ ಪಾಲಿ ಹೌಸ್ ಒಳಗಡೆ ಬೆಳೆದ್ರೆ.
ಹಾಂ ಹಾಂ ಹಾಂ.
ಪಾಲಿ ಹೌಸಲ್ಲಿ ಬೆಳೆದ್ರೆ ಇಳುವರಿ ಚೆನ್ನಾಗಿದೆ, ಅದರಲ್ಲೇನು ಒಂದು ಮಾತಿಲ್ಲ.
ಹಾಂ ಹಾಂ.
ಏಕೆಂದ್ರೆ ಮಧ್ಯಮ ವಾತಾವರಣ ಇರ್ತದೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬಿಸಿಲು ಇದೆಲ್ಲ ಸಿಗುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಹಂಗಿರಲ್ವಲ್ಲ.
ಹ್ಞೂ.
ಮತ್ತೆ ರೋಗಗಳು ಜಾಸ್ತಿ ಅಲ್ಲ ಸರ್ ಇಲ್ಲಿ ಹೊರಗಡೆ.
ಹಾಂ ಹಾಂ ಹಾಂ.
ಅಲ್ಲಿ ರೋಗ ಬರಲ್ವಲ್ಲ ಒಳಗಡೆ, ರೋಗ ಕಡಿಮೆ ಇರ್ತದೆ.
ಹ್ಞೂ. ಈಗ ಸೌತೆ ಹಾಕೊಂಡು ನೆಕ್ಸ್ಟು ಸೆಂಟೆಲ್ಲೋ.
ಸೆಂಟೆಲ್ಲ ಹೋಗೋಣ ಅಂತ ಅನ್ಕೊಂಡಿದೀವಿ ಸರ್, ಅದು ಕನ್ಫರ್ಮು.
ಹಾಂ. ಹಾಂ, ಒಟ್ಟಿನಲ್ಲಿ ಈ ಟಮೋಟೊ ಬೆಳೆಗೆ ತಾತ್ಕಾಲಿಕವಾಗಿ ವಿರಾಮ ಕೊಡೋಣ ಅಂತ ಇದ್ದೀರ.
ಸೆಂಟೆಲ್ಲ ಹೋಗ್ಲೇಬೇಕು, ಕೊಟ್ಬಿಡ್ತೀನಿ ಸರ್, ಅದ್ರಲ್ಲಿ ಒಂದು ಮಾತೇ ಇಲ್ಲ, ಅದ್ರಲ್ಲಿ ಒಂದು ಮಾತೇ ಇಲ್ಲ.
ಹಾಂ. ಹಾಂ ಹಾಂ ಹಾಂ.
ಈಗ ಯಾರೋ ಬೆಳೆದ್ರು, ಯಾರೋ ಎರಡ್ ಸಾವಿರ ಕ್ರೇಟ್ ನೋಡಿದ್ರು ಅಂತ ಅಂದ್ಬಿಟ್ಟು ಇದು ಮಾಡೋದಲ್ಲ.
ಹಾಂ.
ಆಗ ನಮ್ಗೆ ಸೆಂಟೆಲ್ಲೋ ಗಿಡ ಕೊಟ್ಬಿಟ್ಟಿದ್ರೆ ನೆಟ್ಟು ಬಿಡ್ತಾ ಇದ್ದ ಸರ್.
ಹಾಂ. ಹಾಂ ಹಾಂ.
ಗಿಡಕ್ಕೆ ಫುಲ್ ಬಜಾರ್ ಇತ್ತು, ಗಿಡ ಕೊಡದೆ ಹೋಗ್ಬಿಟ್ರು ನಮ್ಗೆ
ಸೆಂಟೆಲ್ಲ ನೀವು ಇದರಿಂದ ತರಬೇಕಂತೆ ಸರ್, ಕಲ್ಕಟ್ಟ ಬಾಂಗ್ಲಾದೇಶದಿಂದ ತರಬೇಕು ಅಂತಾರೆ.
ಸರ್. ಕಲ್ಕಟ್ಟದೆಲ್ಲ ಇದು ಅಂತ ಹೇಳ್ತಾರೆ, ನಾರು ಜಾಸ್ತಿ ಅನ್ಬಿಟ್ಟು.
ಹಾಂ ಹಾಂ.
ಇಲ್ಲ ರಾಯಕೋಟೆದೇ ಸಿಗುತ್ತೆ.
ಹೌದಾ? ರಾಯಕೋಟೆ ಇಲ್ಲಿ ನಮ್ಮ ಬಾರ್ಡ್ರಲ್ಲಿ ಬಾರ್ಡ್ರಲ್ಲಿ ಸಿಗುತ್ತೆ.
ಹಾ ಬಾರ್ಡ್ರಲ್ಲಿ, ನಮ್ಮ ಬಾರ್ಡ್ರಲ್ಲಿ ಇದೆಯಲ್ಲ, ತಮಿಳ್ನಾಡು ನಮ್ಮ ಬಾರ್ಡ್ರಲ್ಲಿ ರಾಯಕೋಟೆ ಇದೆಯಲ್ಲ, ಹ್ಮ್, ಅವರೇ ತಂದು ಕೊಡ್ತಾರೆ, ಡೆಲಿವರಿ ಕೊಡ್ತಾರೆ.
ಹ್ಞೂ. ತಮಿಳ್ನಾಡು ಇಂದ ಕೆಲವ್ರು ತಂದು ಕೊಡ್ತಾರಂತೆ. ಹ್ಞೂ ಹ್ಞೂ.
ಅವ್ರ ಹತ್ರನೇ ತಂದು ಹಾಕ್ಸ್ಕೊಂತೀನಿ ಸರ್.
ಹ್ಞೂ, ಅದರಲ್ಲಿ ಒರ್ಜಿನಲ್ ನೋಡಿ ತರಬೇಕು ಅಂತಾರೆ ಸರ್.
ಸರ್ ನಮ್ಮವರೇ ಒಬ್ರು, ಅದು ಬರೀ ಅವ್ರಿಗೆ ಹೂವು ಬೆಳೆಯೋದೇ ಕೆಲಸ, ಬೇರೆ ಮಾಡಲ್ಲ ಅವರು.
ಹ್ಞೂ. ಓ, ನಿಮ್ಮೂರಲ್ಲಾ?
ನಮ್ಮೂರಲ್ಲ, ನಮ್ಮ ನಾಗಮಂಗಲ ತಾಲೂಕರನ್ನೇ ಅವರು ಮಹೇಶಣ್ಣ ಅಂತ ಅಂದ್ಬಿಟ್ಟು ಅವರು, ಅವ್ರಿಗೆ ಅದೇ ಕೆಲಸ.
ನಾಗಮಂಗಲ ತಾಲೂಕಲ್ಲಿ. ಹಾಂ. ಹಾಂ ಹಾಂ ಹಾಂ.
ಆದ್ರಿಂದ ಅವ್ರನ್ನೇ ಕೇಳ್ಕೊಂಡು ಅವ್ರ ಹತ್ರನೇ ಮಾತು.
ಹಾಂ, ಅವ್ರಿಗೆ ಗೊತ್ತಿರ್ತದೆ ಬಿಡಿ.
ಹ್ಞೂ ಅದಕ್ಕೆಲ್ಲ ಗೊಬ್ಬರ ಎಲ್ಲ ಜಾಸ್ತಿ ಹೊಡಿಬೇಕು, ಗೊಬ್ಬರ ಎಲ್ಲ ಸ್ಟಾಕ್ ಮಡಗಿದ್ದೀವಿ, ಅದೆಲ್ಲ ನೋಡಿ ಹೊಡ್ಕೊಂಡು ಬೆಡ್ ಮಾಡ್ತೀವಿ
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಸರಿ ಸರ್. ಮತ್ತೆ ಇನ್ನೇನಾದ್ರು ರೈತರಿಗೆ ಹೇಳೋದಿದ್ರೆ?
ಸರ್. ರೈತರಿಗೆ ಎಲ್ಲನೂ ಕಡಿಮೆ ಮಾಡಿ ಅಂತ ಹೇಳ್ಬೇಕು.
ಹ್ಞೂ ಹ್ಞೂ.
ಈಗ ರೈತರಿಗೆ ನಿಗದಿತವಾದಂಥ ಬೆಲೆ ಇರೋದಿಲ್ಲ.
ಹ್ಞೂ.
ನಾವು ಇಲ್ಲಿಂದ ತಗೊಂಡೋಗಿ ವ್ಯಾಪಾರಗಾರರು ಇಪ್ಪತ್ತು ರೂಪಾಯಿ ಅಂದ್ರೆ ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಅಂದ್ರೆ ನಲ್ವತ್ತು ರೂಪಾಯಿ, ಅವ್ರ ಹತ್ರ ಚೌಕಾಸಿನೇ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ರೈತರು ತವ ಅಂಗಡಿಗೆ ಹೋಗಿ ರೈತರು ಔಷಧಿ ತರಕ್ ಹೋಗ್ಲಿ, ನಿಗದಿತವಾದ ಬೆಲೆ ಇರ್ತದೆ.
ಹ್ಞೂ.
ಆದ್ರೆ ರೈತನಿಗೆ ಮಾತ್ರ ನಿಗದಿತವಾದ ಬೆಲೆ ಇರಲ್ಲ.
ಹ್ಞೂ ಹ್ಞೂ.
ಅದು ರೈತನಿಗೆ ಆಗಂತ ನೋವು.
ಹೌದೌದು.
ರೈತ ಬೆಳೆಯೋದನ್ನ ಬಿಟ್ಟಾಗ ಅದು ಎಲ್ಲ ಗಗನಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ.
ಈ ಔಷಧಿ ಅಂತ ಇದಂತೂ ಸಿಕ್ಕಾಪಟ್ಟೆ. ಏನ್ ಸರ್, ಈಗ ಒಂದ್ ಲಕ್ಷ ಔಷಧಿ ಹೊಡೆದಿದ್ದೀನಿ ಹೆಚ್ಚು ಕಡಿಮೆ ನಾನು, ಒಂದ್ ಲಕ್ಷದ ಮೇಲಾಗಿದೆ, ನನ್ನ ಲೆಕ್ಕಾಚಾರನೇ ಇಲ್ಲ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ನಾವು ಹೋಗ್ತೀವಿ ವಾರ, ಯಾಕೆಂದ್ರೆ ಲೆಕ್ಕ ಎಲ್ಲ ನಮ್ಮ ಹತ್ರನೇ, ಬುಕ್ಕ ಎಲ್ಲ ನಮ್ಮ ಹತ್ರನೇ ಇರುತ್ತೆ.
ಹ್ಞೂ.
ಲೆಕ್ಕ ಬುಕ್ಕ ಎಲ್ಲ ನಮ್ಮ ಹತ್ರನೇ ಇರೋದ್ರಿಂದ ಯಾರನ್ನೂ ಹೇಳಲ್ಲ ಕೇಳಲ್ಲ, ನಾವು ಹೊಡೆದ್ಬಿಡ್ತೀವಿ ತಂದಿ.
ಹ್ಞೂ ಹ್ಞೂ.
ಆ ಆದ್ರಿಂದ ಅದು ಎಷ್ಟು ಹೋಗ್ತದೆ ಎಷ್ಟು ಬರ್ತದೆ ಅನ್ನೋದೇ ಗೊತ್ತಾಗಲ್ಲ ನಮ್ಗೆ.
ನೋಡಿ, ನೀವು ಒಂದು ಕಾಲದಲ್ಲಿ ಟೊಮೊಟೊದ ಬೆಳೆನಲ್ಲಿ ಒಳ್ಳೆ ಬಂಪರ್ ಕಂಡು ನಿಮಗೆ ಒಂದೊಂದು ಸರಿ ಸಾಕು ಅನ್ನಿಸ್ಬಿಡುತ್ತೆ.
ಸರ್. ಈಗ ಸಾಕು ಅನ್ನಿಸ್ತಾ ಇದೆಯಲ್ಲ ಸರ್.
ಅಪರೂಪಕ್ಕೆ ಬೆಳೆಯೋದು ಬೆಳೆಯೋಂಥವ್ರು ಸಿಗಾಕೊಂಬಿಟ್ರೆ ಹೆಂಗೆ ಸರ್?
ಸರ್ ಹೊಸ್ದಾಗೆ ರೈತ ಬೆಳೆದ್ರೆ ಅವನು ಲಾಸ್ ಆಯ್ತು ಅಂತ ಏನಾದ್ರು ಬಿಟ್ರೆ ತಿರ್ಗಾ ಅವ್ನು ಒಂದೂವರೆ ಲಕ್ಷ ಸಂಪಾದನೆ ಮಾಡಕ್ಕೆ ಅವ್ನು ಇನ್ನೂ ಮೂರು ವರ್ಷ ತಗೋಬೇಕು ಸರ್.
ಹಾಂ, ಮೂರು ವರ್ಷ ತಗೋಬೇಕು.
ಅವ್ನು ಅವ್ನ ದುಡ್ಡನ್ನ ಕಳೆದ್ಬಿಟ್ಟು ಮತ್ತೆ ಅವನು ಅವ್ನು ಸಂಪಾದನೆ ಮಾಡ್ಕೋಬೇಕು ಅಂತಂದ್ರೆ ಒಂದ್ ಮೂರು ವರ್ಷ ಬೇಕು.
ಹ್ಞೂ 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 ಹ್ಞೂ
ಹ್ಮ್ ಅವ್ನು ಹಾಕಿರೋ ಬಂಡವಾಳ ಎತ್ತು ತಿರ್ಗಾ ಅದ್ರಲ್ಲಿ ಆದಾಯ ಬಂದು, ಈಗ ಬೀನ್ಸೇನೆ ನಮ್ದು ಮೊದ್ಲು ಒಂದ್ ಐವತ್ತೈದು ರೂಪಾಯಿಗೆ ಹೋಯ್ತು, ಈಗ ಆಲೆ ಹದಿನಾರು ಹದಿನೇಳು ರೂಪಾಯಿ ನಿಂತೈತೆ.
ಹ್ಞೂ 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 ಹ್ಞೂ
ಏನ್ ಮಾಡ್ತೀರಾ?
ಹ್ಞೂ ಹ್ಞೂ ಹೌದೌದು.
ಹದಿನಾರು ರೂಪಾಯಲ್ಲಿ ಐವತ್ತೈದು ರೂಪಾಯಲ್ಲಿ ಐವತ್ತೈದು ರೂಪಾಯಿ ಇದ್ರೆ ಒಳ್ಳೆ ರೇಟು.
ಹ್ಞೂ ಹ್ಞೂ ಹ್ಞೂ
ಹ್ಮ್
ಆಯಿತು ಸರ್, ಧನ್ಯವಾದಗಳು ಸರ್, ಮಾಹಿತಿ ಕೊಟ್ಟರಿ ರೈತರಿಗೆ, ತುಂಬ ಧನ್ಯವಾದಗಳು.
ಹ್ಮ್ ಹ್ಮ್ ನೋಡ್ಕೊಂಡ್ ಮಾಡಿ ಸರ್, ಯಾರು ಮಾಡಿದ್ರು.
ಹ್ಞೂ ಹ್ಞೂ
ಈಗ ನಾವು ರಾಶಿ ರಾಶಿ ಯಾರೋ ಒಬ್ಬ ಬೆಳೆದ್ ಬಿಡ್ತಾನೆ ಅಂತ ಅಂದ್ಬಿಟ್ಟು ಆಸೆ ಪಟ್ಟು ಎಲ್ಲ ಬೆಳೆಯಕ್ ಹೋಗ್ಬೇಡಿ.
ಹ್ಞೂ
ಬೆಳೆದ್ರೆ ಎಲ್ಲ ನಷ್ಟನೇ.
ಹ್ಞೂ
ನೋಡ್ಕೊಂಡ್ ಬೆಳೀರಿ. ಟಮೋಟೊ ರೇಟ್ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ.
ಹೌದೌದು.
ಹೊಡೆದ್ರೆ ಲಾಟ್ರಿನೂ ಹೊಡಿಬೋದು, ಹೋದ್ರೆ ದುಡ್ಡು ಹೋಗ್ಬೋದು, ನೆಲನೂ ಕಚ್ಬೋದು.
ನೆಲನೂ ಕಚ್ಚಬೋದು. ಹಾಂ
ಅದರಿಂದ ಮೇಲೆ ಹೇಳೋದು ತುಂಬಾ ಕಷ್ಟ ಇದೆ.
ಹಾಂ
ಈಗ ನಮ್ಮ ಲೆಕ್ಕಾಚಾರ ಮುನ್ನೂರು ರೂಪಾಯಿ ಅಂತಂದ್ರು ನಾವೇನೋ ಗಂಟು ಮಾಡಿ ಒಂದ್ ಸ್ವಲ್ಪ ಆಯ್ತದೆ.
ಹ್ಞೂ
ಈಗ ಒಂದ್ ಇನ್ನೂರು ಕ್ರೇಟ್ ಅಂತಂದ್ರು ಹಂಗೆ ಒಂದ್ ನಾಲ್ಕು ಬ್ಯಾಚ್ ಇನ್ನೂರು ಇನ್ನೂರು ಕ್ರೇಟ್ ಸಿಕ್ಕಿದ್ರು ಒಂದ್ ಎಂಟ್ನೂರು ಕ್ರೇಟ್ ಆಗುತ್ತೆ. ಹೆಂಗೋ ನಾವು ಹಾಕಿರೋ ದುಡ್ಡು ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ನೋಡ್ಕೊಂಡ್ ಮಾಡಿ ರೈತರು ಅಷ್ಟೇ.
ಹ್ಞೂ ಹ್ಞೂ ಕಷ್ಟ ಆಗುತ್ತೆ.
ಇನ್ನ ಕೆಳಗಡೆ ಹೋಗ್ಬಿಟ್ರೆ ಗಂಟಲಂತೂ ಹೋಗೇ ಹೋಗುತ್ತೆ.
ಹೌದೌದು.
ಹ್ಮ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಔಷಧಿ ಹೊಡೆದು ಮೈ ಮೇಲೆ ಎಳ್ಕೊಳ್ಳೋದಂತೂ ಖಂಡಿತ ರೈತರು ಪ್ರತಿಯೊಬ್ಬನು ಬೆಳಿಲೇಬೇಕು ಅಂತ ಅನ್ನೋ ಆಸೆ ಜಾಸ್ತಿ.
ಹ್ಞೂ ಹೌದೌದು.
ಈಗ ಅವ್ರು ಬೆಳೆದ್ರು ಇವ್ರು ಬೆಳೆದ್ರು ನಾನ್ ಚೆನ್ನಾಗಿ ಬೆಳಿಬೇಕು ಅನ್ನೋ ಆಸೆಗೆ ಎಲ್ಲ ನೆಡ್ತಾರೆ. ಇವತ್ತು ನಮಗ್ ರೇಟ್ ಇದ್ರೆ ಖುಷಿ. ಈ ರೇಟ್ ಇದ್ರೆ ಇವತ್ತು ಒಂದ್ ದಿನಕ್ಕೆ ಎರಡ್ ಲಕ್ಷ ಮೂರ್ ಲಕ್ಷ ದುಡ್ಡಾಗೋದು.
ಹೌದೌದು.
ಹ್ಮ್ ಏನ್ ಮಾಡ್ತೀರಾ, ಎಲ್ಲಾರ್ಗು ಟೈಮ್ ಬೇಕಲ್ಲ ಸರ್.
ಹೌದು.
ದಿಢೀರಂತ ರೇಟ್ ಬಿದ್ದ್ಬಿಡುತ್ತೆ, ಆಗ ಕಷ್ಟ ಆಗ್ತದೆ.
ಹ್ಞೂ ಕಷ್ಟ ಆಗುತ್ತೆ. ಸರಿ ಸರ್, ಆಯ್ತು ಸರ್, ಧನ್ಯವಾದಗಳು.
ಆಯ್ತು ಸರ್.